ಎಷ್ಟು ಬರುತ್ತೆ ಇದು ಅಂದಾಜು? ಒಂದ್ ಎರಡು ಬರುತ್ತಾ?
ಒಂದು ಒಂದು ಕೆ ಜಿ ಬರ್ಬೋದು ಸರ್, ಒಂದು ಕೆ ಜಿ ಒಂದೂವರೆ ಕೆ ಜಿ ಒಂದು ಕಾಲು ಹಿಂಗೆ ಬರ್ತದೆ ದಿವಸ.
ಒಂದು ಒಂದೂವರೆ ಕೆಜಿ.
ಒಂದು ಕೆ ಜಿ ಅಂತೂ ಮಾಮೂಲ ಬರ್ತಾವೆ.
ಹ್ಮ್ ಹ್ಮ್
ಅಂತಂದ್ರೆ ಅದೇ ನೆರಳು ಬೇಕು ಹೂವಿನ ಗಿಡಕ್ಕೆ, ನೆರಳಾಗುತ್ತೆ.
ಓಕೆ.
ಆಮೇಲೆ ನಾವು ಜಾನುವಾರುಗಳು ಕಟ್ಕೊಂಡಿದ್ವಿ, ಎಮ್ಮೆ ಕಟ್ಟಿದ್ದೀವಿ, ಎಮ್ಮೆ ಮೇವು ಆಗುತ್ತೆ, ಅದರಿಂದ ಉತ್ಪತ್ತಿ ಐತೆ ನಮಗೆ.
ಹಾ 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 ಹಾ
ಸೆಡೆ ಮರ ಕರ ಮರಿಗಳಿಗೂ ಏನೋ ಕುರಿ ಮೇಕೆಗಳು ಕಟ್ಕೊಂಡ್ರು ಅದರಿಂದ ಎಲ್ಲ ನಮಗೆ ಇದಾಕತ್ತೆ.
ಹಾ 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 ಹ್ಮ್ ಹ್ಮ್
ಅದಕ್ಕೆ ಹಾಕಿದ್ವಿ ಸರ್ ನೆರಳು, ಇದು ನೆರಳು ಮಾಡ್ತಿದ್ವಿ ಒಳಗೆ ಹಾಕಿ.
ಓಕೆ, ಎಷ್ಟು ಬೀಜ ಹಾಕಿದ್ರಾ?
ಇದು ಬೀಜ ಹಾಕಿದ್ವಿ ಸರ್. ಇದನ್ನ ಬೀಜ ಬಿಟ್ಟಿದ್ವಿ, ಅದಕ್ಕೆ ಬೀಜಕ್ಕಾಗಿನೇ ಮರ ಬಿಟ್ಟಿದೀವಿ.
ಹಾ ಓಕೆ, ಇಲ್ಲ ಇದಾವಲ್ಲ ಬೀಜಗಳು ಇವಾಗ.
ಬೀಜಗಳಿದಾವಲ್ಲ,
ಹಾ, ಇದು ಒಣಗಿದ ಮೇಲೆ ಇದ್ರಲ್ಲಿಂದ ಬೀಜ ತಕೊಂಡ್ ಮಾಡ್ಕೋಬೋದಾ?
ಆ ಬೀಜ ತಗೋಬೋದು ಸರ್, ತಗೊಂಡ್ ಹಾಕ್ಯಬೋದು ಸರ್. ನಾವು ಬೀಜ ಬೀಜ ತಗೊಂಡ್ ಮಾಡ್ಬೋದು.
ಇದ್ರಲ್ಲೇ ಬೀಜ ತಗೊಂಡ್ ಮಾಡ್ಬೋದು.
ಅದಕ್ಕೆ ಆ ಬೀಜಕ್ಕಾಗಿ ಬಿಟ್ಟಿದೀವಿ ಒಂದ್ ಎರಡು ಮೂರು ಗಿಡನ.
ಹಾ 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 ಇವನ್ನೆಲ್ಲ ಓಕೆ.
ಹಾಂ, ಇದನ್ನೆಲ್ಲ ಕಾಯಿ ಆಗೈತೆ, ಅದ್ ನೋಡ್ಕೊಂಡ್ರಿ ಕಾಯಿ. ಇದ್ರೆ ಜೀವನ ಇದರಿಂದ ಒಳ್ಳೆ ಸ ಇವಾಗ ಒಳ್ಳೆ ಜೀವನ, ಇದ್ರಾಗೆ ಜೀವನ ಒಳ್ಳೆ ಜೀವನ ಮಾಡ್ತಾ ಇದೀವಿ ಸರ್ ಇವತ್ತು.
ಕನಕಾಂಬ್ರ ವಲಯ.
ಕಲ್ಪನೆಯಲ್ಲಿ ಕನಕಾಂಬರದಿಂದ ಒಳ್ಳೆ ಜೀವನ ನಡೀತದೆ.
ಹಾ ಹಾ ಹಾ
ಯಾಕಂದ್ರೆ ಡೈಲಿ ಸಿಗುತ್ತೆ, ಡೈಲಿ ಬೇರೆ ಕೆಲ್ಸಕ್ಕೆ ಹೋಗಂಗಿಲ್ಲ, ಇದೇ ಕೆಲಸ ಮಾಡ್ಕೊಂಡ್ ಹೋಗ್ತಾ ಇದ್ವಿ ನಾವು.
ಹಾ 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 ಹಾ
ಅದಕ್ಕೆ ಒಳ್ಳೆ ಜೀವನ, ಇದರಿಂದಲೇ ಒಳ್ಳೆ ಜೀವನ ಅಂತ ಹೇಳಿ ನಾವು ಅದನ್ನೇ ಕೆಲಸ ಮಾಡ್ಕೊಂಡ್ ಹೋಗ್ತಾ ಇದೀವಿ.
ಮಾಡ್ಕೊಂಡು ಹೋಗ್ತಿದ್ರ.
ಮಳೆಗಾಲದಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ ಸರ್. ಅವಾಗ ಒಳ್ಳೆ ಮಳೆಗಾಲದಾಗ ಕಮ್ಮಿ ಆಗುತ್ತೆ.
ಮಳೆಗಾಲದಲ್ಲಿ ಕಮ್ಮಿ ಆಗುತ್ತೆ.
ಅವಾಗ ಬೆಳೆಯೋದು ಗಿಡ ಅವಾಗ ಮಳೆ ಹಿಡ್ಕೊಂಡ್ಬಿಡುತ್ತಾ, ಅವಾಗ ಮೊಗ್ಗು ಕಮ್ಮಿ ಆಗ್ತವೆ, ಹೂವು ಬೆ ಬೆಳವಣಿಗೆ ಅವಾಗ ಎಲ್ಲ ಚಿಗುರು ಜಾಸ್ತಿ ಆಗುತ್ತೆ.
ಹಾ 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 ಹಾ
ಮತ್ತೆ ಶಿವರಾತ್ರಿ ಬಿಸಿಲು ಬಂತು ಅಂದ್ರೆ ಗಿಡ ಒಳ್ಳೆ ಅವಾಗ ಇದು ಹೂವು ಬಿಡಕ್ಕೆ ಮೊಗ್ಗು ಹೊಡಿಯಕ್ಕೆ ಶುರುವಾಗುತ್ತೆ.
ಹ್ಮ್ ಹ್ಮ್ ಓಕೆ ಯಜಮಾನ್ರೆ.
ಯಾವಾಗಲೂ ಖಾಲಿ ಆಗೋದಿಲ್ಲ ಗಿಡ, ಇದು ಹೂವು ಇದ್ದೇ ಇರ್ತತೆ, ಇದ್ದೇ ಇರುತ್ತೆ ಅನ್ಸತ್ ಸರ್ ನಮ್ಗೆ.
ಹಾ, ಇದ್ದೇ ಇರುತ್ತೆ.
ಇದೇ ಜೀವನ ಮಾಡಕ್ ಇದೇ ಎಲ್ಲ ನಮ್ಮನ್ನ ಕುಟುಂಬನೇ ಸಾಕ್ತದ ಸರ್. ಇದು ಕುಟುಂಬನೇ ಸಾಕತ್ತೆ, ಇದ್ರಾಗೆ ಜೀವನ ಮಾಡ್ತೀವಿ ನಾವು.
ಹ್ಮ್ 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 ಹ್ಮ್
ನಾವು ಇದ್ರೊಳಗೆ ಕೆಲಸ ಮಾಡ್ತೀವಿ, ಎಲ್ಲಿ ಬೇರೆ ಕೆಲ್ಸಕ್ಕೆ ಹೋಗೋದಿಲ್ಲ.
ಹ್ಮ್ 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 ಹ್ಮ್
ಇದನ್ನ ದಿವಸ ಏನಿಲ್ಲ ಡೈಲಿ ಅಂದ್ರೆ ರೇಟ್ ಸಿಕ್ತಪ್ಪ ಅಂದ್ರೆ ಸೀದಾ ಸಾವಿರ ರೂಪಾಯಿ ಒಂದು ಕೆ ಜಿ ಆಗುತ್ತೆ.
ಹೌದೌದೌದು.
ದಿನ ಒಂದು ಸಾವಿರ ರೂಪಾಯಿ ನಮ್ಗೆ ಸಾಕು, ನಮ್ಮ ಕೂಲಿ ಆಯ್ತು, ನಮ್ಮ ಜೀವನ ನಡೀತು.
ಹ್ಮ್ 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 ಕನಕಾಂಬ್ರವೇ ನಿಮಗೆ ಓಕೆ, ಅದಕ್ಕೆ ಕನಕಾಂಬ್ರವನ್ನೇ ಮಾಡ್ಕೊಂಡು ಹೋಗ್ಬೋದು.
ಅದಕ್ಕೆ ನಾವು ಇಂದ ಇಂಪ್ರೂವ್ ಮಾಡ್ಕೊಂಡಿದ್ದೀವಿ ಸರ್ ಹೂವನ್ನು. ಹಾಂ, ಎರಡು ಗಂಟೆ ಒಳಗೆ ಅಲ್ಲಿರ್ಬೇಕು, ಆವಾಗ ಒಳ್ಳೆ ರೇಟ್ ಸಿಗುತ್ತೆ.
ಹಾ ಹಾ ಓಕೆ. ಹಾ ಹಾ
ಆಮೇಲೆ ಎರಡು ಗಂಟೆ ಮೀರಿದ ಮೇಲೆ ಆಲೆ ಹತ್ಲ ಇತ್ಲವೆಲ್ಲ ರೇಟು ಡೌನ್ ಆಗಿಬಿಡ್ತಾವ, ಡೌನ್ ಮಾಡ್ಬಿಡ್ತಾರೆ.
ಹಾ ಓಕೆ. ಹಾ ಹಾ
ಹೂಗಳು ಬೆಳಿಗ್ಗೆ ಆರು ಗಂಟೆಗೆ ಬರ್ತೀವಿ ಸರ್. ಸರ್ ಇದು ಚೆನ್ನಾಗಿ ನೋಡ್ಕೊಂಡ್ರೆ ಹದಿನೆಂಟು ಇಪ್ಪತ್ತು ವರ್ಷ ತನಕ ಇರುತ್ತೆ ಇರುತ್ತೆ.
ಇರುತ್ತೆ.
ಒಳ್ಳೆ ಶಿವರಾತ್ರಿ ಮುಂದ್ಗಡೆ ತೆನೆ ಮುರಿಬೇಕು ಸರ್ ಇದನ್ನ.
ಒಣಗದು ಯಾವಾಗ? ಶಿವರಾತ್ರಿ ಮುಂದ್ಗಡೆ.
ಶಿವರಾತ್ರಿ ಮುಂದ್ಗಡೆ ಒಳ್ಳೆ ತೆನೆ ಬರ್ತದೆ ಅವಾಗ.
ಹಾ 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 ಹಾ
ಆ ತೆನೆ ಮುರ್ಕೊಂಡು ಒಳ್ಳೆ ಬಿಸಿಲಿಗೆ ಒಣಸ್ಕೊಂಡು ಬೀಜ ಮಾಡ್ಕೋಬೇಕು.
ಹಾ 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 ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತಾ?
ಮಾರ್ಚ್ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ. ಅವು ಕಟ್ಟಕ್ಕಾಗಲ್ಲ, ಬಿಡ್ಸೋಕ್ಕಾಗಲ್ಲ ಸರ್.
ಹಾ, ಅಷ್ಟಕ್ಕೊಂದಾಗುತ್ತೆ.
ಐದು ಕೆ ಜಿ ಹತ್ತು ಕೆ ಜಿ ತಗೊಂಡು ಸಿಗ್ತಾವು ಅವಾಗ, ಬಿಡ್ಸೋಕ್ಕಾಗಲ್ಲ, ಕಮ್ಮಿ ರೇಟ್ ಕಮ್ಮಿ ಆಗುತ್ತೆ.
ಓಕೆ ಓಕೆ, ಅವಾಗ ಸ್ವಲ್ಪ ರೇಟ್ ಕಮ್ಮಿ ಆಗುತ್ತೇನಲ್ಲ?
ಇವಾಗ ಹೂವು ಕಮ್ಮಿ ಇರ್ತತೆ, ರೇಟ್ ಜಾಸ್ತಿ ಆಗುತ್ತೆ.
ಹ್ಮ್, ರೇಟ್ ಜಾಸ್ತಿ.
ಒಂದ್ರಲ್ಲಿ ಐದು ಆರು ಮೊಗ್ಗು ಇರ್ತದೆ ಸರ್. ಇದ್ರಾಗ ಎರಡು ಎರಡು ಬಿಡ್ಸ್ಕೋಬೇಕು ನಾವು.
ಹಾ ಹಾ ಹಾ
ಇದ್ರ ಬಂದಿರತಕ್ಕಂಥ ಹೂನು ಎರಡೆರಡು ಹೂವು ಬಿಡಿಸ್ತೀವಿ ಸರ್. ಇದ್ರಾಗ ಎರಡೆರಡು ಎರಡು ಮೂರು ಹಿಂಗೆ ಬರ್ತವೆ ಒಂದರಾಗ ಒಂದು ಮೊಗ್ಗಿನಾಗ.
ಎರಡೆರಡು ಚೆನ್ನಾಗಿ ಹಳ್ಳಿರವು. ಹಾ
ಅದನ್ನ ಒಂದೊಂದು ಎರಡೆರಡು ಬಿಡ್ಸ್ಕೋಬೇಕು ಸರ್.
ಹಾ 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 ಬರೋದಾಗಲ್ಲ.
ಎಂದು ಇದು ಬರೆಯೋದಾಗಲ್ಲ ಸರ್, ಬರೆಯೋದಾಗಲ್ಲ. ಇದು ಬಿಡಿಸಂಗಲ್ಲ, ಈ ತೆನೆ ಮುರಿದಂಗಲ್ಲ ಮೊಗ್ಗು ಬಂದೇ ಬರ್ತತಿ.
ಹಾ,
ಇದು ಹೊಸ್ತಾ ಬತ್ ತಲೆ ಇರ್ತತೆ.
ಮತ್ತೆ ಹೊಸ್ದಾಗ್ ಬರ್ತಾನೆ ಇರುತ್ತೆ. ಹಾ ಹಾ ಹಾ
ಅದಕ್ಕೆ ಯಾವಾಗಲೂ ಕಟ್ ಮಾಡಿ ಮುಗ್ಗಾಲ ಮುಗ್ಲ ಬಂದ್ರೆ ತಾಲಿ ಎರಡು ಬಿಡಿಸಿ ಎರಡು ಹಾಲು ಮುಗ್ಲಾಗಿರ್ತವೆ, ಮುಗ್ಲಾಗಿರ್ತತೆ.
ಮಗ್ಲಾಗಿರ್ತವೆ. ಡೈಲಿ ಬಿಡಿಸ್ಬೇಕಲ್ಲ?
ಡೈಲಿ ಬಿಡಿಸ್ಬೇಕು ಸರ್.
ಓಕೆ.
ಹೂವು ಬಿಡೋಕೆ ಒಳ್ಳೆ ಇನ್ನು ಬಿಸಿಲು ಕಾಲ ಬಂತ ಇನ್ಮೇಲೆ ಶುರುವಾಗುತ್ತೆ ಹೂವು.
ಹ್ಮ್ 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 ಹ್ಮ್
ಜಾಸ್ತಿ ಈಗ ಹತ್ತು ಕೆ ಎರಡು ಕೆ ಜಿ ಸಿಗೋದು ಅಲ್ಲೇ ಹತ್ತು ಕೆ ಜಿ ಸಿಗುತ್ತೆ.
ಬೇ ಬೇಸಿಗೆ ಬಂದಂಗೆ ಬಂದಂಗೆ ಬಂದಂಗೆ.
ಬೇಸಿಗೆ ಬಂದಂಗೆಲ್ಲ ಬಂದಂಗೆಲ್ಲ ಇಂಪ್ರೂವ್ ಆಗುತ್ತೆ.
ಓಕೆ. ಗಿರಿಯಣ್ಣರ, ಇವತ್ತು ನಿಮ್ಮ ಹೊಲ್ದಾಗ ಏನು ಕನಕಾಂಬ್ರ ಬಿಡಿಸ್ತಾ ಬಿಡಿಸ್ತಾ ಇದೀರಾ?
ಹೌದು ಸರ್.
ಈ ಕನಕಾಂಬ್ರ ಯಾವ ತರ ಬೆಳಿತೀರಾ ಅಂತ ಹೇಳಿ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡ್ರಿ.
ಹ್ಞೂ ಹ್ಞೂ ಸರ್, ಪಾಪನಹಳ್ಳಿ ಸರ್, ಗಿರಿಯಪ್ಪ ನಮ್ಮ ಹೆಸರು.
ಆ, ನಿಮ್ಮ ಹೆಸರು ಅಣ್ಣರ? ಪಾಪೇನಹಳ್ಳಿ ಊರು.
ಹ್ಞೂ, ಪಾಪನಹಳ್ಳಿ ಊರು. ಇದು ಚಿತ್ರದುರ್ಗ ಜಿಲ್ಲೆ, ತುರ್ನೂರು ಹೋಬಳಿ, ಪಂಚಾಯತಿ ಮಾಣಕನಹಳ್ಳಿ ಪಂಚಾಯತಿ.
ಹಾ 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 ಮಾಡ್ನಕ್ಲಹಳ್ಳಿ.
ಹಾಂ,
ಓಕೆ ಯಜಮಾನ್ರ, ನಿಮ್ದು ಎಷ್ಟು ಎಕರೆ ಜಮೀನು ಬರುತ್ತೆ ಒಟ್ಟು?
ನಮ್ಮದು ಇಲ್ಲೊಂದು ಇದು ಒಂದು ಕಾಲು ಎಕರೆ ಹಾಕಿದ್ವಿ ಸರ್ ಕನಕಾಂಬ್ರದ್ದು.
ಇದು ಕಾಲು ಎಕರೆ ಹಾಕಿದ್ರಾ?
ಒಂದು ಕಾಲು ಎಕರೆ ಹಾಕಿದ್ವಿ.
ಈಗ ಬಿಡಿಸ್ತಾ ಇದ್ರಲ್ಲ, ಇದು ಎಷ್ಟು ವರ್ಷದ ಗಿಡ ಕನಕಾಂಬ್ರ ಇದು?
ಈಗ ಒಂದು ಆರು ವರ್ಷ ಆಗಿದೆ ಸರ್ ಹಾಕಿ.
ಆರು ವರ್ಷ ಆಯ್ತಾ?
ಆರು ವರ್ಷ ಆಯ್ತು.
ಹಾ ಓಕೆ. ಇವು ಆರು ವರ್ಷಕ್ಕಿಂತ ಮುಂಚೆ ಕನಕಾಂಬರ ಹೂವು ಹಾಕಿದ್ರಾ ಅಥವಾ ಇದೇ ಫಸ್ಟ್ ಟೈಮ್ ಹಾಕಿರೋದು?
ಹಾಕಿದ್ವಿ ಸರ್, ಮೊದ್ಲು ಹಾಕಿದ್ವಿ, ಹಾಕಿ ಬೇರೆ ಕಡೆ ಹಾಕಿ ತೆಗೆದಿದ್ದೀವಿ.
ಹಾ ಹಾ ಹಾ
ಇವಾಗ ಹೊಸ್ದಾಗಿ ಹಾಕಿದೀವಿ ಈ ಕಡೆ.
ಹಾ ಹಾ ಹಾ
ಇದನ್ನ ಇವಾಗ ಫಾಲೋ ಮಾಡ್ತಾ ಇದೀವಿ.
ಹಾ ಹಾ ಓಕೆ ಯಜಮಾನ್ರ, ಕನಕಾಂಬರ ಹೂವು ಇದು ಅಂಟ ಬೀಜದಿಂದ ತೆಗೆಯೋದು ಇದು ಸಸಿನ?
ಹಾಂ, ಇದು ಬೀಜ ಹಾಕೊಂಡ್ರು ಬರ್ತದೆ ಸರ್, ಬೀಜ ಚೆಲ್ಕೊಂಡ್ರು ಒಟ್ಟು ಮಾಡ್ಕೋಬೋದು.
ಹಾ ಹಾ
ಸೊಸೆ ಮಾಡಿರ್ತಾರಲ್ಲ ಅದನ್ನ ತಂದ್ರು ಹಾಕ್ಕೋಬೋದು.
ಹಾಕ್ಯಬೋದು.
ನಾವೇ ಬೀಜ ಮಾಡ್ಕೊಂಡು ಬೀಜ ಚೆಲ್ಕೋಬೋದು ಸರ್.
ಹಾ ಹಾ
ಇದನ್ನ ಬೀಜನ ಇದೆ ತೆನೆ
ಓಕೆ. ನಿಮ್ಮೂರು ಸುತ್ತಮುತ್ತ ಈ ಕನಕಾಂಬರ ಹೂವು ಹಾಕಿದ್ರ ಅಥವಾ ನೀವು ಮಾತ್ರ ಹಾಕಿರೋದಾ ಅಥವಾ ಕಮ್ಮಿ ಮನೆಯವ್ರು ಹಾಕಿದ್ರ?
ಹಾಕಿದಾರೆ ಸರ್, ಕಮ್ಮಿ ಸಾಧಾರಣ ಒಂದು ಎಲ್ಲ ಹಾಕಿದ್ದಾರೆ, ಒಂದು ಅಷ್ಟು ಒಂದು ಐದಾರು ಹತ್ತಾರು ಮನೆಯವ್ರು ಹಾಕಿದ್ದಾರೆ.
ಓಕೆ.
ಬರೀ ಕನಕಾಂಬರ ಜಾಸ್ತಿ ಬೆಳೆಯೋದಿಲ್ಲಿ, ಅದನ್ನೇ ಫಾಲೋ ಮಾಡ್ತಾರೆ.
ಹಾ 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 ಓಕೆ. ಕನಕಾಂಬರ ಹೂವು ಯಾವ ನೆಲದಾಗ ಚೆನ್ನಾಗ್ ಬರುತ್ತಣ್ಣ?
ಈ ಕೆಂಪು ನೆಲದಲ್ಲಿ ಚೆನ್ನಾಗಿ ಬರುತ್ತೆ ಸರ್, ಜಜ್ಜು ಕೆಂಪು ನೆಲದಾಗ ಭಾಳ ಚೆನ್ನಾಗಿ ಬರುತ್ತೆ.
ಓಕೆ. ಈ ಭೂಮಿ ಯಾವ ತರ ನೆಲ ಇದು?
ಇದು ಕೆಂಪು ನೆಲ, ಕೆಂಪು ನೆಲ ಚೆನ್ನಾಗಿ ಬರುತ್ತೆ ಸರ್.
ಕೆಂಪು ನೆಲ. ಕೆಂಪು ನೆಲದಲ್ಲಿ ಕನಕಾಂಬರ ಚೆನ್ನಾಗ್ ಬರುತ್ತೆ. ಹಾ ಓಕೆ ಅಣ್ಣ, ಇದು ಕನಕಾಂಬರ ನೀವು ಸುಮ್ಮನೆ ಬೀಜ ಉಗ್ಗಿರೋದ ಅಥವಾ ಸಾಲ್ ಸಾಲ್ ಮಾಡಿ ಹಾಕಿದ್ರಾ?
ಹಾಂ ಸರ್,
ಎಷ್ಟು
ಬೀಜ ಒಟ್ಟು ಒಯ್ದಿದ್ದು ಸರ್ ಇದನ್ನ ಬೀಜನ. ಹಾಂ, ಒಟ್ಟು ಒಯ್ದಿದ್ವಿ, ಬೀಜ ಮಾಡಿದ್ವಿ, ಬೀಜ ಹಚ್ಚಿದ್ವಿ, ಹಚ್ಕೊಂಡು ಒಟ್ಟು ಮಾಡ್ಕೊಂಡು ಹಚ್ಕೊಂತೀವಿ ಸರ್ ಅದನ್ನ.
ಹೊಟ್ಟೋಯ್ದಿದ್ರಾ? ಹಾ ಹ್ಮ್ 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 ಎಷ್ಟಡಿ ಒಂದೊಂದು ಹಾಕೊಂಡಿದ್ರ, ಯಾವ ತರ ಹಾಕೊಂಡಿದ್ರ? ಇಲ್ಲಿ ಎಲ್ಲ ಈಗ ಏನು ಸಾಲು ಕಾಣಲ್ಲ, ಏನು ಕಾಣಲ್ಲ, ಹಿಂಗ್ ಮುಚ್ಕೊಂಡಿದೆ.
ಇದು ಅಡಿ ಒಂದು ಮುಚ್ಕೊಂಡಿದ್ದೆ, ಅದು ಒಂದು ಅಡಿ ಬುಡ್ಗುಂಡೆದ ಹಾಕಿ ಸಾಲು ಹೊಡಿಬೇಕು, ಬುಡ್ಗುಂಡೆ ಸಾಲು ಹೊಡಿಬೇಕು.
ಹಾ ಓಕೆ.
ಅದ್ರಾಗ ಬುಡ್ಗುಂಡೆ ಸಾಲಿಗೆ ಅಡಿಗೊಂದು ಅಡಿಗೊಂದು ಹಚ್ಬೇಕು.
ಹಾ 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 ಹಾ
ಹಚ್ಕೊಂಡ್ರೆ ಗಿಡ ಸ್ವಲ್ಪ ಇಂಪ್ರೂವ್ ಆಗಿ ಎಲ್ಲ ಫಲ ಕೊಡಕ್ಕೆ ಒಳ್ಳೆ ಇಂಪ್ರೂವ್ ಆಗಿ ಬೆಳಿತೈತೆ ಗಿಡ.
ಹ್ಮ್ ಹ್ಮ್ ಹ್ಮ್
ಒಂದು ಅಡಿಗೊಂದು ಒಂದು ಮೊಳಕೊಂದು ಹಚ್ಕೋಬೇಕು.
ಹ್ಮ್ ಹ್ಮ್
ಹಚ್ಚಿದ್ರೆ ಗಿಡ ಸೊಸೆ ಎಷ್ಟು ತೆಳಗಿರುತ್ತೆ ಅಷ್ಟು ಫಲ ಕೊಡ್ತತೆ, ಚೆನ್ನಾಗಿ ಬರುತ್ತೆ.
ಚೆನ್ನಾಗ್ ಬರುತ್ತೆ. ಓಕೆ ಯಜಮಾನ್ರೆ, ಈಗ ಗಿಡದಿಂದ ಗಿಡಕ್ಕೆ ಅಡಿಗೆ ಒಂದೊಂದು ಇಟ್ಕೊಂಡ್ರಿ, ಸಾಲಿಂದ ಸಾಲಿಗೆ
ಹೌದು ಸರ್. ಸಾಲಿಂದ ಸಾಲ ಅಂದ್ರೆ ಅದೇ ಒಂದು ಒಂದು ಅಗಲ ಒಂದೂವರೆ ಅಡಿ ಎರಡು ಅಡಿ ಸಾಲ ಇರ್ಬೇಕು ಸರ್.
ಅಗಲ? ಹಾ ಒಂದೂವರೆಯಿಂದ ಎರಡು ಅಡಿ ಇರ್ಬೇಕು.
ಎರಡು ಅಡಿ ಇರ್ಬೇಕು.
ಆ, ಈ ಕಡೆ ಈ ಕಡೆ ಒಂದ್ ಅಡಿಗೊಂದು.
ಎರಡು ಹ್ಞೂ,
ಹಾ ಓಕೆ. ಇವಾಗ ಈಗ ಪ್ರೆಸೆಂಟ್ ನಿಮ್ಮ ಹೊಲದಲ್ಲಿ ಈಗ ಏನ್ ಕನಕಾಂಬರ ಕಾಣ್ತಾ ಇದೆ, ಇದು ಚೆನ್ನಾಗಿದೆಯಾ, ಆರೋಗ್ಯವಾಗಿದೆಯಾ?
ಹ್ಞೂ ಹೌದು ಸರ್, ಆರೋಗ್ಯ ಆಗೈತೆ ಸರ್ ನಮಗೆ. ಇದು ಯಾವಾಗಲೂ ಡೈಲಿ ಇದೇ ಕೆಲಸ ನಮಗೆ, ಇದೇ ಕೆಲಸ.
ಹಾ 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 ಹಾ
ನಾವು ಮತ್ತೆ ಬೇರೆ ಕೆಲ್ಸಕ್ಕೆ ಹೋಗಲ್ಲ ಎಲ್ಲಿ, ಇದೇ ಕೆಲಸನೇ ಡೈಲಿ ಬಿಡಿಸಿ ದಿನ ಎರಡು ಕೆ ಜಿ ಒಂದು ಕೆ ಜಿ ಮಾಮೂಲಾಗಿ ದಿನ ಡೈಲಿ ಸಿಗುತ್ತೆ.
ಓಕೆ. ಹ್ಮ್ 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 ಹ್ಮ್
ಅದನ್ನೇ ಇಂಪ್ರೂವ್ ಮಾಡ್ಕೊಂಡು ಹೋಗ್ತೀವಿ ಸರ್ ನಾವು. ಯಾವ ಬೇರೆ ಬೇರೆ ಕೆಲ್ಸಕ್ಕಂತೂ ಹೋಗಲ್ಲ, ಹೋಗಲ್ಲ, ಇದೇ ಕೆಲಸನೇ.
ಹ್ಮ್ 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 ಬೇರೆ ಕೆಲ್ಸಕ್ಕೆ ಹೋಗಲ್ಲ. ಹಾ ಹಾ ಹಾ
ಬೆಳಗ್ಗೆ ಸಾಯಂಕಾಲ ತನಕ ಇದ್ರಾಗ ಇರ್ತೀವಿ. ತೆನೆ ಮುರಿಯೋದು, ಆಮೇಲೆ ಇದ್ರೆಲ್ಲ ನೋಡ್ಕೊಂಬೋದು, ಔಷಧಿ ಅದು ಇದು ಹೊಡ್ಕೊಂಬೋದು, ಇದನ್ನೇ ನೋಡ್ಕೊಂಡು ಹೋಗ್ತೀವಿ ನಾವು.
ಹಾ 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 ಕನಕಾಂಬರದ ಬಗ್ಗೆನೇ ಜಾಸ್ತಿ ಕೇರ್ ಮಾಡ್ಕೊಂಡು ಹೋಗ್ತೀರಾ?
ಹಾಂ, ಅದು ಮಾಡ್ಕೊಂಡು ಹೋಗ್ತೀವಿ ಸರ್.
ಓಕೆ. ಇದು ಯಜಮಾನ್ರೆ, ಕನಕಾಂಬರ ನೀವು ಮಡಿ ಮಾಡ್ಕೊಂಡಿದ್ವಿ ಅಂತ ಹೇಳಿದ್ರೆ ಆ ಬೀಜ ಯಾವ ತರ ಇರ್ತವೆ, ಮಡಿಗೆ ಯಾವ ತರ ಚೆಲ್ಕೊಂತೀರಾ, ಯಾವ ತರ ಮುಚ್ಚಿಬಿಟ್ಟು ಯಾವ ತರ ಮೊಳಕೆ ಹೊಡೆದು ಎಷ್ಟು ದಿವಸಕ್ಕೆ ಬರುತ್ತೆ, ಎಷ್ಟು ಎಲೆ ಆದ್ಮೇಲೆ ಭೂಮಿಗೆ ಇಡ್ತೀರಾ?
ಹ್ಞೂ ಬರ್ತದಂದ್ರೆ ಸರ್ ಅದು ಅದು ಬೇ ಬರ್ಬೇಕಂದ್ರೆ ಮೆಣಸಿನ ಬೀಜ ಇದ್ದಂಗೆ ಸರ್ ಇದು.
ಹ್ಮ್ ಹ್ಮ್
ಒಟ್ಟು ಮೆಣಸಿನ ಬೀಜ ಇದ್ದಂಗೆ ಇರುತ್ತೆ ಇದ್ರ ಬೀಜ.
ಹ್ಮ್
ಇದು ಚೆನ್ನಾಗಿ ಒಣಗ್ಬೇಕು, ತೆನೆ ಒಣಗ್ಸ್ಕೊಂಡು ಇದನ್ನೆಲ್ಲ ಬೀಜ ಕುಟ್ಕೊಂಡು ಬೀಜ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಬೀಜ ಮಾಡ್ಕೊಂಡು ಒಂದಿನ ಮೆಣಸಿನ ಮಡಿ ನಾವ್ ಹೆಂಗೆ ಹಿಂದೆ ಚೆಲ್ತಿದ್ರ ಆ ಥರ ಒಂದು ಮೆಣಸಿನ ಬೀಜದ ಮಡಿ ಮಾಡಿ ಒಂದು ಮೂರಡಿ ಆಳ, ಎರಡೂವರೆ ಅಡಿ, ಮೂರು ಅಡಿ ಅಡ್ಡಾರ ಮಾಡಿ ಅದನ್ನ ಮಡಿ ಮಾಡ್ಕೊಂಡು ಸೆಲ್ಕೋಬೇಕು ಬೀಜನ.
ಹಾ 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 ಓಕೆ.
ಸೆಲ್ಬೇಕಂದ್ರೆ ಮೇಲೆ ಸೆಲ್ಬೇಕು ಅಂದ್ರೆ ಬತ್ತಿ ಮೇಲೆ ಹಾಕ್ಬಾರ್ದು, ಅತಿ ಮಣ್ಣು ಹಾಕ್ಬಾರ್ದು ಇದಕ್ಕೆ.
ಹಾ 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 ಹಾ
ಇದು ಸಣ್ಣ ಬೀಜ, ಇದು ಹುಟ್ಟಕ್ಕೆ ಅವಕಾಶ ಸಿಗಲ್ಲ.
ಓಕೆ.
ಇದನ್ನ ಹಂಗೆ ಮೇಲೆ ಬೀಜಿ ಸ್ವಲ್ಪ ಚೆಲ್ಲಿ ನೀರು ಹೊಯ್ಕೊಂತಿದ್ದು ಮೇಲೆ ಒಂದು ಕವರ ಇದನ್ನ ಗರಿ ಹಾಕ್ಬೇಕು ಮೇಲೆ, ತೆಂಗಿನ ಗರಿ ಆ ಮಡಿ ಮೇಲೆ.
ಹಾ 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 ಓಕೆ.
ಅದ್ರೊಳಗೆ ಎಲ್ಲ ಸಿಡ್ಕೊಂಡು ಬೀಜ ಪಟ ಪಟ ಸಿಡಿತತೆ, ಎಲ್ಲ ಸಿಡಿದ್ರು ಸಿಡಿತತೆ, ಬೀಜನು ಅದು ಸಿಡಿದ್ರೆ ಬೇರೆ ಕಡೆಗೆ ಹೋಗ್ಬಿಡ್ತತೆ.
ಹಾ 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 ಹಾ
ಅದಕ್ಕೆ ಅದನ್ನ ಗರಿ ಮುಚ್ಕೊಂಡೆ ನೀರು ಒಯ್ಬೇಕು. ಒಂದ್ ಎರಡ್ ಮೂರ್ ದಿನ ಅವನ್ನ ಊಟ ತಕನ ಬೀಜ ಸಿಡಿ ತಕನ.
ಓಕೆ. ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸ್ಕೊಂಬತ್ತೆ ಯಜಮಾನ್ರೆ?
ಮೊಳಕೆ ಎಂಟು ಒಂಬತ್ತು ಹತ್ತು ದಿವಸಕ್ಕೆ ಮೊಳಕೆ ಬಂದ್ಬಿಡುತ್ತೆ ಸಮ್ಯಾಕ.
ಹಾ ಓಕೆ. ಅಲ್ಲಿ ಈಗ ನಾವು ಮಡಿ ಮಾಡಿದ್ವಲ್ಲ, ಅಲ್ಲಿ ಎಷ್ಟು ದಿವಸ ಇರಬೇಕು?
ಹ್ಮ್ ಅಲ್ಲಿ ಸಾಧಾರಣ ಒಂದು ಒಂದು ಅಡಿ ಒಂದು ನಾಲ್ಕು ಪಟ್ಟು ಐದು ಪಟ್ಟು ಬೆಳಿಬೇಕಂದ್ರೆ ಸಹ ಅಲ್ಲಿ ಇರ್ಬೇಕು ಸಸಿ ಅದು.
ಅಲ್ಲೇ ಇರಬೇಕು.
ಅಲ್ಲಿ ಇರ್ ಅದೇ ಜಾಗದಾಗ ಇರ್ಬೇಕು, ಬೇರೆ ಇಕ್ಬೇಕಲ್ಲ, ಹೊಸ ಬೇರೆ ಬರೋವರೆಗೆ ಅಲ್ಲಿ ಇರ್ಬೇಕು, ಅಲ್ಲಿ ಇರ್ಬೇಕು.
ಹಾ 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 ಓಕೆ ಓಕೆ. ಅಲ್ಲೇ ಇರಬೇಕು. ಹಾ ಸರಿ ಓಕೆ. ಆಯ್ತು, ಇವಾಗ ಒಂದ್ ಕಡೆ ಮಡಿ ಮಾಡ್ಕೊಂಡಿದೀವಿ, ಗಿಡ ರೆಡಿ ಐತೆ.
ರೆಡಿ ಹಾಕು.
ಈ ಹೊಸ ಪ್ಲಾಟಿಗೆ ಹಾಕ್ಬೇಕು. ಹೊಲ ಯಾವ ತರ ರೆಡಿ ಮಾಡ್ಕೋಬೇಕು? ಬೇಸಾಯ ಆಗ್ಲಿ ಗೊಬ್ಬರ ಆಗ್ಲಿ.
ಹೊಲ ಯಾವ ಥರ ಮಾಡ್ಬೇಕಂದ್ರೆ ಸಹ ನಾವು ಅದೇ ನೇಗಿಲಿಗಿನ ಅದೇ ಒಂಟು ಬಾಳೆ ನೇಗಿಲಿ ಹೊಡಿಬೇಕು, ನೇಗಿಲಿ ತಿರ್ಕೋಬೇಕು, ಹೊಲ ಚೆನ್ನಾಗಿ ಹದ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಹದ ಮಾಡ್ಕೊಂಡು ಆಮೇಲೆ ಇಲ್ಲ ಟ್ಯಾಕ್ಟ್ರಿ ಹೊಡಿಯೋರು ಟ್ಯಾಕ್ಟ್ರಿ ಹೊಡ್ಕೋಬೋದು, ಇಲ್ಲ ಅಂದ್ರೆ ಎತ್ಕೊಳ ಹೊಡಿಯೋದಾದ್ರೆ ಎತ್ಕೊಳ ಕುಂಟೆ ಹರಿಸ್ಕೊಂಡು ಬೋದು ಹೊಡ್ಕೊಂಡು ಆಮೇಲೆ ಎರಡು ಅಡಿ ಎರಡೂವರೆ ಅಡಿಗೊಂದು ಸಾಲು ಹೊಡ್ಕೊಂಡು ಆ ಸಾಲಿನಾಗ ಹಚ್ಚಿದ್ರೆ ಸಾಕು.
ಹ್ಮ್ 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 ಸಾಲ್ನಾಗ ಹಚ್ಚಿದ್ರೆ ಸಾಕು.
ಹಾಂ, ಸಾಲಿಗೆ ಹಚ್ಚಿದ್ರೆ ಗಿಡ ಒಳ್ಳೆ ಇದು ಬರ್ತದೆ, ಪೊಕಶ ಬರ್ತದೆ.
ಹಾ ಹಾ ಓಕೆ ಅಣ್ಣ, ಇವಾಗ ನೀವು ಇಲ್ಲಿ ನೀರ್ ಯಾವ ತರ ಕೊಡ್ತೀರಾ? ಆಯಾ ನೀರಾದ್ರೆ ಹೆಂಗ್ ರೆಡಿ ಮಾಡ್ಕೋಬೇಕು? ಆಯಾ ನೀರಂದ್ರೆ ಮಡಿ ಮಡಿ ಕೊಡ್ತೀವಲ್ವಾ?
ಮಡಿಗೆ ಆಯ ನೀರು ಕೊಡ್ಬಾರ್ದು ಸರ್, ಇದು ಹುಟ್ಟೋವರೆಗೇನು ನಾವು ಸ್ವಂತ ನೀರು ಹಾಕ್ಯಂಡೆ ಬೆಳೆಸಬೇಕು.
ಓಕೆ. ಅಲ್ಲಲ್ಲ ಆಯ್ತು, ಈಗ ಸಸಿ ನಾಟಿ ಮಾಡಿದ್ಮೇಲೆ ಈ ಕಡೆಗೆ ನಾಟಿ.
ನಾಟಿ ಮಾಡಿದ ಮೇಲೆ ಬೇರೆ ಕಡೆ ಸಾಲಿಗೆ ಇಟ್ಟ ಮೇಲೆ ನಾವು ಸಾಲು ಮಡಿ ಹೊಡ್ಕೊಂಡಿರ್ತೀವಲ್ಲ ಸಾಲು, ಆ ಸಾಲು ಗುಂಟೆ ನೀರು ಬಿಟ್ಕೋಬೋದು ಸರ್.
ಹಾ ಹ್ಮ್ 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 ನೀರ್ ಬಿಟ್ಕೋಬಹುದು.
ಹ್ಮ್
ಓಕೆ ಅಣ್ಣ, ನಿಮ್ಮ ಏರಿಯಾದಲ್ಲಿ ನೀರ್ ಯಾವ ತರ ಐತೆ? ನೀರ್ ಸಪ್ಪೆ ನೀರಾ, ಸ್ವೀಟ್ ನೀರಾ?
ಸ್ವೀಟ್ ನೀರು ಸಿಗುತ್ತೆ ಸರ್ ಈ ಕಡೆ, ಒಳ್ಳೆ ನೀರು ಸಿಗೋದು.
ಹ್ಮ್
ಬೇರೆ ಕಡೆ ಎಲ್ಲ ಒಂದೊಂದು ಜಾಗದಾಗ ಉಪ್ಪು ನೀರು ಅಂತ ಇಂಥವು ಸಿಗ್ತವೆ.
ಹ್ಮ್ ಹ್ಮ್
ಅವು ಬೇರೆ ಕಡೆ ಒಳ್ಳೆ ಉಪ್ಪು ನೀರು ಬಂದ್ರೆ ಗಿಡ ಬೆಳೆಯಲ್ಲ ಸರ್, ಗಿಡ ಮೊಟ್ಕಾಗಿ ಹೋಗ್ಬಿಡ್ತತೆ.
ಹ್ಮ್ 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 ಹ್ಮ್
ಗಿಡ ಬೆಳೆಯೋದಿಲ್ಲ, ಫಲವತ್ತಾಗಿ ಬರೋದಿಲ್ಲ. ಒಳ್ಳೆ ನೀರಿದ್ರೆ ಗಿಡ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಓಕೆ, ನಿಮ್ಮ ಹೊಲದಲ್ಲಿ ನೀರು ಚ ಓಕೆನಾ?
ನಮ್ಮಲ್ದಲ್ಲಿ ನೀರು ಒಳ್ಳೆ ನೀರು ಸರ್ ಇದು.
ಹಾ ಹಾ ಓಕೆ.
ಆ ಗಿಡ ಅದರಿಂದಲೇ ಗಿಡ ಚೆನ್ನಾಗಿ ಬಂದಿರೋದು ಇದು.
ಹಾ ಓಕೆ ಅಣ್ಣ, ಈಗ ನಾಟಿ ಮಾಡಿದ್ಮೇಲೆ ಎಷ್ಟು ದಿವಸದಿಂದ ನೀರು ಕೊಡಬೇಕು, ಯಾವ ತರ ಬೆಳವಣಿಗೆ ಶುರು ಆಗುತ್ತೆ, ಫಸ್ಟ್ನೇ ಸಾರಿ ಕಟ್ಟಿಂಗು ಅಥವಾ ಫಸ್ಟ್ನೇ ಸಾರಿ ಹೂವು ಎಷ್ಟು ತಿಂಗಳಾದ್ಮೇಲೆ ಶುರು ಆಗುತ್ತೆ?
ಹಾಂ ಸರ್ ಒಂದು ಎರಡು ತಿಂಗ್ಳು ಮೂರು ತಿಂಗಳಾದ್ಮೇಲೆ ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಮತ್ತೆ ಅಲ್ಲೇ ಮೊಗ್ಗು ಬಡಿತಿರ್ತತೆ.
ಮೊಗ್ಗು ಹೊಡಿತಿರುತ್ತೆ ಸಣ್ಣಕ್ಕಿಂದೆ ಮುಂದೆ.
ಮೊಗ್ಗು ಸಣ್ಣಕ್ಕೆ ಮೊಗ್ಗು ಬರ್ತದೆ, ಅಲ್ಲೇ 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 ಮೊಗ್ಗು ಬಡಿತಿರುತ್ತೆ.
ಹಾ ಹಾ
ಆವಾಗಲಿಂದ ಶುರುವಾಗುತ್ತೆ ಸರ್. ಒಂದು ಮೂರು ನಾಲ್ಕು ತಿಂಗಳಾಗ ಸಸಿ ಬಂದ್ಬಿಡುತ್ತೆ.
ಹ್ಮ್ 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 ಹ್ಮ್
ಒಂದು ಆಮೇಲೆ ಹೂವು ಬಿಡೋಕೆ ಒಳ್ಳೆ ಇನ್ನು ಬಿಸಿಲು ಕಾಲ ಬಂತ ಇನ್ಮೇಲೆ ಶುರುವಾಗುತ್ತೆ ಹೂವು ಜಾಸ್ತಿ.
ಹ್ಮ್ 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 ಹ್ಮ್
ಈಗ ಹತ್ತು ಕೆ ಎರಡು ಕೆ ಜಿ ಸಿಗೋದು ಅಲ್ಲೇ ಹತ್ತು ಕೆ ಜಿ ಸಿಗುತ್ತೆ.
ಬೇ- ಬೇಸಿಗೆ ಬಂದಂಗ್ ಬಂದಂಗ್ ಬಂದಂಗ್.
ಬೇಸಿಗೆ ಬಂದಂಗೆಲ್ಲ ಬಂದಂಗೆಲ್ಲ ಇಂಪ್ರೂವ್ ಆಗುತ್ತೆ.
ಓಕೆ ಅಣ್ಣ, ಈ ಕನಕಾಂಬರ ಹೂವು ನಾವ್ ಇವಾಗ ಹಾಕಿರ್ತೀವಿ, ಆಲ್ರೆಡಿ ಆಲ್ರೆಡಿ ಹೂ ಬಿಡ್ತಾ ಇರುತ್ತೆ.
ಆವಾಗಲೇ ಬಿಡ್ತಿರುತ್ತೆ.
ಯಾವ ಟೈಮಲ್ಲಿ ಚೆನ್ನಾಗಿ ಹೂ ಬರೋದಿದೆ ಆಕ್ಚುಲಿ? ಅಂದ್ರೆ ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ?
ಯಾಕೆ ಒಳ್ಳೆ ಬಿಸಿಲು ಕಾಲ ಮಳೆಗಾಲದಾಗ ಬರಲ್ಲ ಸರ್ ಜಾಸ್ತಿ ಹೂವು.
ಬೇಸಿಗೆ ಕಾಲದಾಗೆ.
ಬೇಸಿಗೆಗಾಲದಾಗ ಒಳ್ಳೆ ಟೈಮಿಗೆ ಹೂವು ಬರ್ತತೆ.
ಹಾ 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 ಓಕೆ, ಇದು ಎಷ್ಟು ಕಾಲು ಎಕರೆ ಅಂತ ಹೇಳಿರಲ್ಲ, ಈ ಈ ಪ್ರೆಸೆಂಟ್ ಇವತ್ತು ನಿ- ಇವತ್ತು ನಿನ್ನೆ ಎಷ್ಟು ಕೆಜಿ ಸಿಗ್ತಿದೆ ಹೂವು?
ಬೇಸಿಗೆಗೆ ಒಳ್ಳೆ ಹೂವು. ಹಾಂ ನಿನ್ನೆ ನಾವು ಅದೇ ಒಂದು ಆಲೆ ಸ್ವಲ್ಪ ಹೊತ್ತಿಗೆ ಬಿಡ್ತೀವಿ ಸರ್, ಒಂದೊಂದು ಕೆ ಜಿ ಸಿಗ್ತತೆ. ಒಂದು ಕೆ ಜಿ ಬಿಡಿಸಿದೀವಿ.
ಹ್ಮ್ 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 ಓಕೆ,
ಆ ಎರಡು ಕೆ ಜಿ ಬಿಡಿಸ್ಬೋದು ದೇ ಸಾಧಾರಣ.
ಸಾಧಾರಣ.
ಎರಡು ಹೂವು ಚೆನ್ನಾಗಿದ್ರೆ ಎರಡು ಎರಡು ಕೆ ಜಿ ಬಿಡಿಸಿ ಹಾಕ್ಬೋದು.
ಹಾ ಹಾ
ಬಿಡ್ಸೋರು ಜೋರು ಇರ್ಬೇಕು.
ಹಾ ಹಾ ಹಾ
ಹಾಕಂಥದ್ದಿದ್ರೆ ಎರಡು ಎರಡು ಕೆ ಜಿ ಬಿಡಿಸಿ ಹಾಕ್ಬೋದು ದಿನ ಡೈಲಿ. ತಿಂಗಳು ನಿನ್ನೆ ಅದೇ ಏಳ್ನೂರು ರೂಪಾಯಿ ಆಗಿತ್ತು ಸರ್ ನಿನ್ನೆ ಒಂದು ಕೆ ಜಿ ಬಿಡಿವು ಬಿಡಿವು ಏಳ್ನೂರು.
ಒಂದ್ ಕೆಜಿ ಬಿಡಿ ಹೂವು. ಬಿಡಿ ಹೂವು ಕಟ್ಟಿದ್ಮೇಲ? ಬಿಡಿ ಹೂವೇ ಏಳ್ನೂರು ಕಟ್ಟಿದ್ರೆ
ಕಟ್ಟಿದ್ರೆ ಅದೇ ಹದಿನೈದು ಹನ್ನೆರಡು ಹತ್ತು ಹನ್ನೆರಡು ನಡೀತತೆ ಸಾವಿರಕ್ಕೆ ಕಟ್ಟಿದ್ರೆ.
ಸಾವಿರಕ್ಕ ಕಟ್ಟಿದ್ರೆ.
ಹ್ಞೂ
ಒಂದ್ ಕೆಜಿಲಿ ಎಷ್ಟು ಮಾರ್ಕ್ ಕಟ್ಬೋದು ಹೆಚ್ಚು ಕಮ್ಮಿ
ಕಟ್ಟಿಸಿದ್ರೆ ಒಂದು ಸಾಧಾರಣ ಒಂದು ಇಪ್ಪತ್ತೈದು ಮಾರು ಬರ್ತದೆ ಸರ್ ಕಟ್ಟಿದ್ರೆ.
ಕಟ್ಟಿದ್ರೆ?
ಕಟ್ಟಿದ್ರೆ
ಓಕೆ, ಈಗ ಒಂದ್ ಕೆಜಿ ಕಟ್ಲಿಕ್ಕೆ ಎಷ್ಟು ಟೈಮ್ ತಗೊಂಬತ್ತ ಅಂದಾಜು?
ಹಾಂ ತಗೊಂತ ಸರ್. ಅದು ಒಂದು ಕಟ್ಟಕ್ಕೆ ಒಂದು ಒಬ್ರು ಕಟ್ಟಕ್ಕೆ ಆಗಲ್ಲ ಒಂದು ಕೆ ಜಿನ, ಇಬ್ಬರು ಆದರೆ ಕಟ್ಬೋದು ಕಟ್ಬೋದು ಇಬ್ಬರು.
ಹಾ ಕಟ್ಬೋದು. ಒಂದು ಗಂಟೆ ಬೇಕಾ ಟೈಮು?
ಒಂದು ಗಂಟೆ ಬೇಕು, ಒಂದು ಗಂಟೆ ಮೇಲೆ ಬೇಕು ಸರ್ ಕಟ್ಟಕ್ಕೆ.
ಹಾ ಹಾ ನೀವು ನಾರ್ಮಲ್ ಆಗಿ ಕಟ್ಟಿ ತಗೊಂಡ್ ಹೋಗ್ತೀರಾ, ಲೂಸೇ ತಗೊಂಡ್ ಹೋಗ್ತೀರಾ?
ನಾವು ಕಟ್ಟಿಸ್ತೀವಿ ಸರ್, ಕಟ್ಟಿ ಮಾರ್ತೀವಿ. ಇವಾಗ ಏನೋ ಸ್ವಲ್ಪ ಕರೆಂಟಿಂದ ನಮಗೆ ಇರೋದ್ರಿಂದ ನಾ ಬೇರೆ ಕೆಲಸ ಇರೋದ್ರಿಂದ ನಾವು ಬಿಡಿ ಹಾಕ್ತಾ ಇದೀವಿ ಅಷ್ಟೇ.
ಹಾ, ಬೇರೆ ಕೆಲ್ಸಗಳಿದ್ರೆ ಲೂಸ್ ತಗೊಂಡ್ ಹೋಗ್ತೀರಾ? ಹಾ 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 ಓಕೆ ಓಕೆ
ನಾವು ಕಟ್ಟೆ ಮಾರೋದು. ನಾವು ಒಂದು ಮನೆಯಾರ ಒಂದು ಕೆ ಜಿ ಬಿಡ್ಸ್ಕೊಂಡ್ರೆ ಒಂದು ಕೆ ಜಿ ಒಂದು ಇವಾಗ ಹೋದರೆ ಹತ್ತು ಹನ್ನೊಂದು ಹನ್ನೆರಡು ಗಂಟೆವರೆಗೆ ಎರಡು ಗಂಟೆವರೆಗೆ ಕಟ್ತೀವಿ.
ಹಾ ಹ್ಮ್ ಹ್ಮ್ ಓಕೆ.
ಎರಡು ಗಂಟೆಲಿದ್ದ ಮಾರ್ಕೆಟಿಗೆ ತಗೊಂಡು ಹೋಗ್ತೀವಿ.
ಹ್ಮ್ ದುರ್ಗದಾಗೆ ಮಾರ್ಕೆಟ್ಗೆ ಹೂವು ಒಳ್ಳೆ ಟೈಮ್ ತಗೊಂಡ್ ಹೋಗ್ಬೇಕಂದ್ರೆ ಯಾವ ಟೈಮಿಗೆ ತಗೊಂಡ್ ಹೋಗ್ಬೇಕು?
ನಾವು ಹನ್ನೆರಡು ಗಂಟೆ ಒಳಗೆ ಹೋಗ್ಬೇಕು ಸರ್, ದೂರದಾಗಿರ್ಬೇಕು.
ಹನ್ನೆರಡು ಗಂಟೆ ಒಳಗೆ ದುರ್ಗದಾಗಿರ್ಬೇಕು, ಅದು ಒಳ್ಳೆ ಟೈಮು.
ಆವಾಗ ಒಳ್ಳೆ ಟೈಮ್.
ಹಾ ಓಕೆ.
ಎರಡು ಗಂಟೆ ಒಳಗೆ ಅಲ್ಲಿರ್ಬೇಕು.
ಹಾ ಓಕೆ.
ಆವಾಗ ಒಳ್ಳೆ ರೇಟ್ ಸಿಗುತ್ತೆ.
ಹಾ ಹಾ
ಆಮೇಲೆ ಎರಡು ಗಂಟೆ ಮೀರಿದ ಮೇಲೆ ಆಲೆ ಹತ್ಲ ಇತ್ಲವೆಲ್ಲ ರೇಟು ಡೌನ್ ಆಗಿಬಿಡ್ತಾವ, ಡೌನ್ ಮಾಡಿಬಿಡ್ತಾರೆ.
ಹಾ ಓಕೆ. ಹಾ ಹಾ ಈಗ ಓಕೆ ಯಜಮಾನ್ರೆ, ಈಗ ಹೂವು ಈಗ ನಾರ್ಮಲ್ ಆಗಿ ಬರ್ತೈತೆ, ಇನ್ನೂ ಚೆನ್ನಾಗಿ ಬರ್ಬೇಕು ಅಂದ್ರೆ ಇದ್ರಾಗ ಏನೇನ್ ಮಾಡ್ಬೇಕಾಗತ್ತೆ?
ಅದೇ ಏನು ಚೆನ್ನಾಗಿ ಬರೋಕೆ ಇದಕ್ಕೆಲ್ಲ ಗೊಬ್ಬರ ಹಾಕ್ಬೇಕು ಸರ್, ದನಿ ಗೊಬ್ಬರ ಹೊಡಿಬೇಕು.
ಹಾ
ಅದೇ ಏನು ಸೂಪರ್ ಪೋಪರ್ನೇ ಬೆಳೀತಿದಾರೆ ಅವೆಲ್ಲ.
ಹಾ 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 ಹಾ
ನಾವೇನು ದನಿ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಏರಿದೀವಿ. ಕೊಟ್ಟಿಗೆ ಗೊಬ್ಬರದಿಂದ ಫಲವತ್ತಾಗಿ ಚೆನ್ನಾಗಿ ಬರುತ್ತೆ. ಏನೋ ಮೇಲ್ ಗೊಬ್ಬರ ಯಾವಾಗಲೂ ಒಂದು ಸ್ವಲ್ಪ ಸ್ವಲ್ಪ ಏನೋ ಸ್ವಲ್ಪ ಹಾಕ್ತೀವಿ ಅಷ್ಟೇ.
ಸ್ವಲ್ಪ ಹಾಕ್ತಾರೆ, ಕೊಟ್ಟಿಗೆ ಗೊಬ್ಬರ ಅಥವಾ ತಿಪ್ಪೆ ಗೊಬ್ಬರನೇ ಒಳ್ಳೇದು.
ನಂದು ಗೊಬ್ಬರನೇ ಹೊಡಿಬೇಕು, ಚಕ್ರಿ ಕೊಟ್ಟಿಗೆ ಗೊಬ್ಬರನೇ ಜಾಸ್ತಿ. ಇದು ಉಪಯೋಗ ಮಾಡಿದ್ರೆ ಒಳ್ಳೆ ಗಿಡ, ಒಳ್ಳೆ ಫಲವತ್ತಾಗಿ ಬೆಳೆ ಬರುತ್ತೆ ಅವಾಗ.
ಹ್ಮ್. ಹ್ಮ್ ಹ್ಮ್ ಓಕೆ, ಇದು ಬೇಸಿಗೆ ಕಾಲ.
ಹ್ಮ್.
ಇವಾಗ ಎಷ್ಟು ದಿವಸಕ್ಕೊಂದ್ಸರಿ ನೀರ್ ಕೊಡ್ತಾ ಇದೀರಾ?
ಮೂರ್ ದಿನಕ್ಕೊಂದ್ಸರಿ ನೀರ್ ಬಿಡ್ತೀವಿ ಸರ್.
ಮೂರ್ ದಿವಸಕ್ಕೊಂದ್ಸರಿ ಆಯ ನೀರ್ ಬಿಡ್ತೀರಾ?
ಆಯ ನೀರ್ ಬಿಡ್ತೀವಿ.
ಹಾ, ಓಕೆ. ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ ಹೂ ಕೇಳಕ್ಕೆ?
ಹೂಗಳು ಬೆಳಿಗ್ಗೆ ಆರು ಗಂಟೆಗೆ ಬರ್ತೀವಿ ಸರ್.
ಓಕೆ, ನಿಮಗೆ ಎಷ್ಟು ಗಂಟೆ ಒಳಗೆ ಹೋಗಿ ಕಿತ್ತಿರ್ಬೇಕು?
ನಾವು ಆರು ಗಂಟೆ ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಬಿಟ್ಬಿಡ್ತೀವಿ ಸರ್ ಹೂವು ಬಿಡ್ಸೋದು.
ಓಕೆ, ಈಗ ನಾರ್ಮಲ್ ಆಗಿ ನಾಲ್ಕು ಜನ ಬಿಡಿಸ್ತಿದ್ರೆ ಎಷ್ಟು ಗಂಟೆವರೆಗೂ ಬಿಡಿಸ್ತೀರಾ?
ಹಾಂ, ಅದೇ ನಾಲ್ಕು ಗಂಟೆ ತನಕ, ಹತ್ತುವರೆ ಹನ್ನೊಂದು ಗಂಟೆವರೆಗೆ ಬಿಡಿಸ್ತೀವಿ ಬಿಡಿಸ್ತೀವಿ.
ಹತ್ತುವರೆ ಹನ್ನೊಂದು ಹನ್ನೊಂದು ಗಂಟೆವರೆಗೂ ಬಿಡಿಸ್ತೀರಾ? ಹಾ, ಓಕೆ. ನೀವು ಮನೆಗಳಾರೆ ಮಾಡ್ಕೊಂತೀರಾ ಅಥವಾ ಕೂಲಿಯರ್ನ ಕರ್ಕೊಂತೀರಾ?
ಇಲ್ಲ ಸರ್, ಕೂಲಿಯರ್ ಹೆಂಗೆ ಕರ್ಕೊಂಬಲ್ಲ, ನಾವೇ ಮಾಡ್ತೀವಿ ಸರ್, ಮನೆಯವರೇ ಮಾಡ್ಕೊಂತೀವಿ
ಮನೆಗಳಾರೆ ಮಾಡ್ಕೊಂತೀರಾ? ಹಾ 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 ಓಕೆ. ಇದು ಇದಕ್ಕೆ ಆಯಸ್ಸು ಎಷ್ಟು ವರ್ಷ, ಇನ್ನು ಎಷ್ಟು ದಿವಸದವರೆಗೂ ಇರುತ್ತೆ ಚೆನ್ನಾಗಿ ನೋಡ್ಕೊಂಡ್ರೆ?
ಸರ್. ಇದು ಚೆನ್ನಾಗಿ ನೋಡ್ಕೊಂಡ್ರೆ ಹದಿನೆಂಟು ಇಪ್ಪತ್ತು ವರ್ಷ ತನಕ ಇರುತ್ತೆ ಇರುತ್ತೆ.
ಇರುತ್ತೆ. ಫಲನ ಹಂಗೆ ಕೊಡುತ್ತೆ, ಹೂವು ಹಂಗೆ ಚೆನ್ನಾಗಿ ಬರುತ್ತೆ.
ಫಲ ನಂಗೆ ಕೊಡುತ್ತೆ, ಅದು ಹಂಗೆ ಚೆನ್ನಾಗಿ ಬರುತ್ತೆ. ಡೈಲಿ ಗೊಬ್ಬರ ವರ್ಷ ವರ್ಷ ಗೊಬ್ಬರ ಇದಕ್ಕೆ ಹಾಕ್ಯಂತಿದ್ರೆ ಒಳ್ಳೆ ಫಲವತ್ತ ಬೆಳೆ ಕೊಡ್ತತೆ, ಹೂವು ಚೆನ್ನಾಗಿ ಬರುತ್ತೆ, ಶೇವಿಂಗು ಬರ್ತವೆ.
ಹ್ಮ್ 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 ಹ್ಮ್
ಎಲ್ಲ ಔಷಧಿಗಳು ಹೊಡ್ಕೋಬೇಕು.
ಹ್ಮ್ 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 ಹ್ಮ್
ಕೃಷಿ ಔಷಧಿಗಳು ಕೊಡ್ತಾರಲ್ಲ ಸರ್, ಅದು ಔಷಧಿ ಒಳ್ಳೆ ಇಂಪ್ರೂವ್ ಆಗಂತ ಔಷಧಿ ಕೇಳಿದ್ರೆ ಕೊಡ್ತಾರೆ. ಗಿಡ ಹುಳ ಪಳ ಬರ್ದಂಗ ರೀತಿ ನೋಡ್ಕೊಂಡು ಇದು ನೋಡ್ಕೊಂಡ್ರೆ ಗಿಡ ಇದ್ರಂತ ಫಲನೇ ಇಲ್ಲ ಅಂತ ನಮ್ಮ ಮನ್ಸಿಗೆ ಅನ್ಸುತ್ತೆ
ಹ್ಮ್ ಹ್ಮ್ ನಿಮ್ಮ ಅನ್ಸಿಕೆ. ಓಕೆ ಯಜಮಾನ್ರೆ, ಇವಾಗ ನಮಗೆ ಈ ಸಸಿ ಬೇಕಪ್ಪ ಅಥವಾ ಬೀಜ ಬೇಕು, ಇದು ಆಕ್ಚುಲಿ ಯಾವ ಟೈಮ್ನಾಗೆ ಬಿಡುತ್ತೆ ಇದು ಒಣಗೋದು ಯಾವಾಗ?
ಸರ್. ಒಳ್ಳೆ ಶಿವರಾತ್ರಿ ಮುಂದ್ಗಡೆ ತೆನೆ ಮುರಿಬೇಕು ಸರ್ ಇದನ್ನ. ಶಿವರಾತ್ರಿ ಮುಂದ್ಗಡೆ ಒಳ್ಳೆ ತೆನೆ ಬರ್ತದ ಅವಾಗ.
ಶಿವರಾತ್ರಿ ಮುಂದ್ಗಡೆ. ಹಾ ಹಾ ಹಾ
ಆ ತೆನೆ ಮುರ್ಕೊಂಡು ಒಳ್ಳೆ ಬಿಸಿಲಿಗೆ ಒಣಸ್ಕೊಂಡು ಬೀಜ ಮಾಡ್ಕೋಬೇಕು.
ಹಾ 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 ಹಾ
ಬೀಜ ಮಾಡ್ಕೋಬೇಕು. ಅದನ್ನ ಮಾಡ್ಕೊಂಡು ಅವಾಗ ಬೀಜನ ನಾವು ಚೆಲ್ಲೋದಾದ್ರೆ ಅದೇ ಮಡಿ ಮಾಡ್ಕೊಂಡು ನಾವು ಹೇಳಿದ್ವಲ್ಲ ಆ ಪ್ರಕಾರವಾಗಿ ಚೆಲ್ಲಿಕೊಂಡು ಮೇಲೆ ಹಗುರವಾಗಿ ಸ್ವಲ್ಪ ತೆಳ್ಳಗೆ ಇರ್ಬೇಕು ಮಣ್ಣು.
ಹ್ಮ್ ಹ್ಮ್ ಹಾ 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 ಹ್ಮ್ ಹ್ಮ್
ಅದ್ರ ಮೇಲೆ ಬಿತ್ತ ಬೀಳಲಮ್ಮಂಗೆ ಹಾಕಿ ಆ ನೀರ್ ಹಾಕ್ಬೇಕಾದ್ರೆ ಅದು ಮುಚ್ಕೊಂಡ ಬೀಜ ಮೊಳಕೆ ಬಂದ್ಬಿಡುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಮೇಲೆ ದಪ್ಪ ಮಣ್ಣು ಹಾಕ್ಕೊಡ್ದು, ಅದ್ರ ಮೇಲೆ ಹುಟ್ಟಲ್ಲ ಬೀಜ.
ಹಾ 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 ಓಕೆ.
ಇದು ಸಣ್ಣ ಹಗುರವಾದ ಬೀಜ, ಅದಕ್ಕೆ ಸ್ವಲ್ಪ ತೆಳ್ಳಗೆ ಇರ್ಬೇಕು ಮಣ್ಣು. ಅದ್ರ ಮೇಲೆ ಗರಿ ಮುಚ್ಚಿದ್ರೆ ಸಾಕು.
ಹಾ ಹಾ
ಸ್ವಲ್ಪ ಏನೋ ಸುಮುಕ್ಷಿ ಮಣ್ಣು ಹಿಂಗ್ ಉಗ್ಗಿ ಸಿಮ್ಸಿದ್ರೆ ಸಾಕು, ಅದು ಬೀಜ ಉಟ್ಕೊಂಡ್ಬಿಡ್ತತೆ.
ಹಾ ಹಾ ಓಕೆ ಯಜಮಾನ್ರೆ, ಈಗ ನಿಮ್ಮ ಹೊಲ್ದಾಗ ಈಗ ಹೂ ಕಾಣ್ತಾ ಐತಲ್ಲ, ಇದು ಇಷ್ಟೇನಾ ಇದಕ್ಕಿನ್ನ ಚೆನ್ನಾಗಿ ಹೂ ಬಿಡುತ್ತಾ?
ಹ್ಮ್ ಇನ್ನೂ ಚೆನ್ನಾಗಿ ಬರುತ್ತೆ ಸರ್, ಭಾರಿ ಹೂ ಬಿಡ್ತತೆ, ಇನ್ನೂ ಜಾಸ್ತಿ ಬಿಡ್ತತೆ.
ಇನ್ನೂ ಜಾಸ್ತಿ ಬಿಡುತ್ತೆ. ಬೇಸಿಗೆ ಬಿಸಿಲು ಜಾಸ್ತಿ ಆದಂಗೆ
ಬೇಸಿಗೆ ಆದಂಗೆಲ್ಲ ಬೀಜ ಒಳ್ಳೆ ಮೊಗ್ಗು ಒಳ್ಳೆ ಹೂವು ಬರ್ತತೆ.
ಇನ್ನು ನೆಕ್ಸ್ಟ್ ಮಂತ್ ಜಾಸ್ತಿ ಆಗುತ್ತೆ.
ಮಾರ್ಚ್ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತಾ?
ಅವು ಕಟ್ಟಕ್ಕಾಗಲ್ಲ, ಬಿಡ್ಸೋಕ್ಕಾಗಲ್ಲ ಸರ್.
ಹಾ, ಅಷ್ಟಕ್ಕೊಂದಾಗುತ್ತೆ.
ಐದು ಕೆ ಜಿ ಹತ್ತು ಕೆ ಜಿ ತನಕ ಸಿಗ್ತಾವೆ ಹೂವು, ಅವಾಗ ಬಿಡ್ಸೋಕ್ಕಾಗಲ್ಲ.
ಓಕೆ ಓಕೆ. ಅವಾಗ ಸ್ವಲ್ಪ ರೇಟ್ ಕಮ್ಮಿ ಆಗುತ್ತೇನಲ್ಲ, ಯಾಕಂದ್ರೆ ಫಲ ಜಾಸ್ತಿ ಬರುತ್ತಲ್ಲ, ರೇಟ್ ಕಮ್ಮಿ ಆಗುತ್ತೆ.
ಕಮ್ಮಿ ರೇಟ್ ಕಮ್ಮಿ ಆಗುತ್ತೆ, ಫಲ ಜಾಸ್ತಿ ಆಗುತ್ತಲ್ಲ, ರೇಟ್ ಕಮ್ಮಿ ಆಗುತ್ತೆ ಸರ್. ಇವಾಗ ಹೂವು ಕಮ್ಮಿ ಇರ್ತತೆ, ರೇಟ್ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಹ್ಮ್ ರೇಟ್ ಜಾಸ್ತಿ. ಓಕೆ, ಈಗ ಯಜಮಾನ್ರಿಗೆ ಹೂ ಕಾಣ್ತಾ ಇದಾವಲ್ಲ, ಆ ಎಷ್ಟೆಷ್ಟು ಬರ್ತವೆ ಒಂದೊಂದು ಇದರಲ್ಲಿ ಮೊಗ್ಗಲ್ಲಿ ಅದರಲ್ಲಿ?
ಹಾಂ ಸರ್. ಒಂದರಲ್ಲಿ ಐದು ಆರು ಮೊಗ್ಗು ಇರ್ತದೆ ಸರ್. ಇದ್ರಾಗ ಒಂದು ಎರಡೆರಡು ಬಿಡ್ಸ್ಕೊಬೇಕು ನಾವು.
ಹಾ ಹಾ
ಇದ್ರ ಬಂದಿರತಕ್ಕಂಥ ಹೂನು ಎರಡೆರಡು ಹೂವು ಬಿಡಿಸ್ತೀವಿ ಸರ್. ಇದ್ರಾಗ ಎರಡೆರಡು ಎರಡು ಮೂರು ಹಿಂಗೆ ಬರ್ತವೆ ಒಂದರಾಗ ಒಂದು ಮೊಗ್ಗಿನಾಗ.
ಎರಡೆರಡು ಚೆನ್ನಾಗಿ ಅಳ್ಳಿರವು. ಹಾ
ಅದನ್ನ ಒಂದೊಂದು ಎರಡೆರಡು ಬಿಡ್ಸ್ಕೊಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನು ಇನ್ನ ಮೊಗ್ಗು ತಿರ್ಗಿ ಇನ್ನೊಂದು ಎರಡು ಮೂರು ದಿನದಲ್ಲಿ ಮತ್ತೆ ಐದು ದಿನದೊಳಗೆ ಮತ್ತೆ ಬ ಮೊಗ್ಗು ಬಂದ್ಬಿಡ್ತದು.
ಹ್ಮ್ ಹ್ಮ್ ಹ್ಮ್
ಅದು ಡೈಲಿ ಮತ್ತೆ ಹೂವೇನು ಇದು ಖಾಲಿ ಆಗಲ್ಲ, ಯಾವತ್ತು ಡೈಲಿ ಇರ್ತದೆ ಹೂವು ಇದು ಕನಕಾಂಬ್ರ.
ಹ್ಮ್ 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 ಹಾ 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 ಬರೋದಾಗಲ್ಲ.
ಎಂದು ಇದು ಬರೆಯೋದಾಗಲ್ಲ ಸರ್, ಬರೆಯೋದಾಗಲ್ಲ. ಇದು ಬಿಡಿಸಂಗಲ್ಲ, ಈ ತೆನೆ ಮುರಿದಂಗೆಲ್ಲ ಮೊಗ್ಗು ಬಂದೇ ಬರ್ತತೆ.
ಹಾ
ಇದು ಹೊಸ್ತಾ ಬರ್ ಬರ್ತಲೇ ಇರ್ತತೆ.
ಮತ್ತೆ ಹೊಸ್ದಾಗ್ ಬರ್ತಾನೆ ಇರುತ್ತೆ. ಹಾ ಹಾ ಹಾ
ಅದಕ್ಕೆ ಇದ್ನ ಯಾವಾಗಲೂ ಕಟ್ ಮಾಡ್ಕೊಂತಲೇ ಇರ್ತೀವ. ಆ ಕಟ್ಟಿನ ಮಾಡ್ಕೊಂಡಾಗ ಹೂ ಬಿಡಿಸಿದಟ್ಟಿ ಮೊಗ್ಗಾಲೆ ಆ ಮೊಗ್ಲ ಬಂದ್ರೆ ತಾಲಿ ಎರಡು ಬಿಡಿಸಿ ಎರಡು ಆಲೆ ಮೊಗ್ಲಾಗಿರ್ತವೆ.
ಹಾ ಹಾ ಮಗ್ಲಾಗಿರ್ತವೆ.
ಮಗಲಾಗಿರ್ತತೆ.
ಡೈಲಿ ಬಿಡಿಸ್ಬೇಕಲ್ಲ?
ಡೈಲಿ ಬಿಡಿಸ್ಬೇಕು ಸರ್.
ಓಕೆ.
ನಮಗೆ ಇದೇ ಜೀವನ ಮಾಡಕ್ ಇದೇ ಎಲ್ಲ ನಮ್ಮನ್ನ ಕುಟುಂಬನೇ ಸಾಕ್ತದೆ ಸರ್ ಇದು.
ಹ್ಮ್ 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 ಹ್ಮ್
ಕುಟುಂಬನೇ ಸಾಕತ್ತೆ, ಇದ್ರಾಗೆ ಜೀವನ ಮಾಡ್ತೀವಿ ನಾವು. ನಾವು ಇದ್ರೊಳಗೆ ಕೆಲಸ ಮಾಡ್ತೀವಿ, ಎಲ್ಲಿ ಬೇರೆ ಕೆಲ್ಸಕ್ಕೆ ಹೋಗೋದಿಲ್ಲ.
ಹ್ಮ್ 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 ಹ್ಮ್
ಇದನ್ನ ಮತ್ತೆ ಈ ಹೂವು ಬಿಡಿಸ್ಕೊಂಡು ಹೋಗ್ತೀವ, ಮತ್ತೆ ಇದನ್ನ ಕಟ್ಟೋದಾರ ಕಟ್ಬೇಕು, ಇಲ್ಲ ಹಂಗೆ ಬಿಡಿ ಹಾಕಿ ನಾವು ಬೇರೆ ಕೆಲ್ಸಗಳು ನೋಡ್ಕೋಬೋದು.
ಹ್ಮ್. ಹ್ಮ್ ಹ್ಮ್
ನಾವು ಅಕ್ಕಪಕ್ಕದಾಗೆಲ್ಲ ಜೋಳ ಹಾಕಿದ್ವಿ, ಅದನ್ನೆಲ್ಲ ನೀರು ನೀಡಿ ನೋಡ್ಕೋಬೇಕು. ಇದನ್ನ ಕೆಲಸ ಬಿಟ್ಟು ಹೊಲ್ದಾಗ ಕೆಲಸ ಮಾಡ್ಕೋಬೋದು.
ಬೇರೆ ಹೊಲಗಳ ಕೆಲ್ಸ ಇದ್ರೂ ಮಾಡ್ಕೋಬಹುದು. ಹಾ.
ಆಮೇಲೆ ಇವು ಬಿಡಿಸಿ ನಾವೇ ತಗೊಂಡು ಕಟ್ಬೇಕು. ಆ ಕೆಲಸ ಇಲ್ಲ ಅಂತಂದ್ರೆ ಮತ್ತೆ ನಾವು ತಗೊಂಡೋಗಿ ಇದನ್ನ ಹತ್ತು ಹನ್ನೆರಡು ಎರಡು ಗಂಟೆವರೆಗೆ ಕಟ್ತೀವಿ.
ಹ್ಮ್. ಹ್ಮ್ ಹ್ಮ್
ಕಟ್ಕೊಂಡು ನಾವೇ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಓಕೆ. ಯಜಮಾನ್ರೆ, ಇದು ಒಂದು ಗಂಡ ಹೆಂಡತಿ ಇಬ್ರು ಮಕ್ಕಳು ಒಂದ್ ಸಂಸಾರ ಅಂತಂದ್ರೆ ಈ ಕಾಲ್ ಎಕರೆಯಲ್ಲಿ ಹೂವಿನಲ್ಲೇ ಜೀವನ ಮಾಡ್ಬೋದಾ?
ಜೀವನ ಮಾಡ್ಬೋದು ಸರ್, ಮಾಡ್ಬೋದು, ಮಾಡಿಸ್ತದೆ ಸರ್, ಜೀವನ ಮಾಡಿಸುತ್ತೆ ಇದು ಹೂವು.
ಮಾಡ್ಬೋದು. ಹಾ ಹಾ
ಯಾಕಂದ್ರೆ ಇದು ಯಾವಾಗಲೂ ತೆನೆ ಮುರ್ಕೊಂತಿದ್ರೆ ಇದ್ರೊಳಗೆ ಕೈ ಹಿಡ್ಕೊಂತಲ್ಲಿದ್ರೆ ಇಪ್ಪತ್ನಾಲ್ಕು ಗಂಟೆ ತೆನೆ ಹೊಡಿತಲೇ ಇರ್ತತೆ, ಆ ಹೂವು ಬರ್ತಲೇ ಇರ್ತತೆ.
ಹಾ ಹಾ ಹ್ಮ್ ಹಾ ಡೈಲಿ ಒಂದ್ ಮೂರ್ ಅವರ್ ಕೆಲಸ, ಬೆಳಗಿನ ಹೂ ಬಿಡಿಸೋದು, ಸಣ್ಣ ಪುಟ್ಟ ನೀರ್ ಬಿಡದಿದ್ರೆ, ಔಷಧಿ ಹೊಡೆದಿದ್ರೆ, ಏನಾದ್ರು ಕೆಲ್ಸಗಳಿದ್ರೆ ಮಾಡ್ಕೊಂಡ್ರೆ ಆಗೋಯ್ತು.
ಹಾ ಮಾಡ್ಕೊಂಡು ಆತು ಸರ್. ನಾವು ಅದೇ ಕುಟುಂಬವಾಗ ಇದ್ದೀವಿ.
ಹಾ ಹಾ
ಈಗ ಐದು ಜನ ಹೂ ಬಿಡ್ಸೋರು ಬಂದಿದ್ವಿ, ಡೈಲಿ ಬಿಡಿಸ್ತೀವಿ.
ಹಾ ಹಾ
ನಮ್ಮ ಮನೆಯವರೇ, ಮನೆ ಮಕ್ಕಳು ಇವರಲ್ಲ, ಮಕ್ಕಳದಾರೆ, ನಮ್ಮ ಹೆಣ್ಣು ಮಕ್ಕಳದಾರೆ, ನಾವೇ ಎಲ್ಲ ಹೂ ಬಿಡ್ಸ್ಕೊಂಬರೋ, ನಾವೇ ನಾವೇ ಬಿಡ್ಸ್ಕೊಂಬರೋ, ಕಟ್ಟೋರು ನಾವೇ.
ಹಾ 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 ನೀವೇ ಬಿಡಿಸ್ಕೊಂಡು ನೀವೇ ಮಾಡ್ಕೊಂತೀರಾ? ಹ್ಮ್ ಹ್ಮ್
ಮತ್ತೆ ಬೇರೆ ಕೆಲ್ಸಕ್ಕೆಂದು ಏನು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿ ಇಲ್ಲ ಸರ್ ನಾವು ಇದುವರೆಗೂ.
ಹಾ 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 ಓಕೆ, ಓವರ್ ಆಲ್ ಆಗಿ ನಿಮ್ಗೆ ಕನಕಾಂಬರ ಚೆನ್ನಾಗ್ ಅನ್ಸಿದೆ.
ನಾವು ಇದೇ ಕೆಲಸನೇ ಮಾಡ್ಕೊಂಡು ಹೋಗ್ತಿರೋದು. ಕನಕಾಂಬರ ಚೆನ್ನಾಗಿ, ಯಾಕಂದ್ರೆ ಇದರಿಂದಲೇ ನಮ್ಗೆ ಜೀವನ.
ಹ್ಮ್
ಇದು ದಿವಸ ಏನಿಲ್ಲ ಡೈಲಿ ಅಂದ್ರೆ ರೇಟ್ ಸಿಕ್ತಪ್ಪ ಅಂದ್ರೆ ಸೀದಾ ಸಾವಿರ ರೂಪಾಯಿ ಒಂದು ಕೆ ಜಿ ಆಗುತ್ತೆ.
ಹೌದೌದೌದು.
ದಿನ ಒಂದು ಸಾವಿರ ರೂಪಾಯಿ ಬ ನಮ್ಗೆ ಸಾಕು, ನಮ್ಮ ಕೂಲಿ ಆಯ್ತು, ನಮ್ಮ ಜೀವನ ನಡೀತು.
ಹ್ಮ್ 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 ಕನಕಾಂಬರ ನಿಮಗೆ ಓಕೆ, ಅದಕ್ಕೆ ಕನಕಾಂಬರನೇ ಮಾಡ್ಕೊಂಡು ಹೋಗ್ತಿದ್ದೀರಾ?
ಅದಕ್ಕೆ ನಾವು ಇಂದ ಇಂಪ್ರೂವ್ ಮಾಡ್ಕೊಂಡಿದ್ದೀವಿ ಸರ್, ಹೂವು ಹಾಂ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್.
ಹಾ ಓಕೆ.
ಏನೇ ಇರೋದು ಒಂದು ಕಾಯಿ ಎಕರೆ ಹಾಕ್ಯಂಡು ಇದ್ದವಲ್ಲ ಆ ಕಡೆ ಈ ಕಡೆ ಜೋಳ ಅದು ಇದು ಮಾಡ್ಕೊಂಡು ಬೇರೆ ಬೆಳೆಗಳು ಹಾಕ್ಯಂತೀವಿ ಸರ್.
ಹ್ಮ್ ಬೇರೆ ಬೆಳೆಗಳನ್ನ ಹಾಕೊಂಡಿದ್ದೀರಾ? ಓಕೆ. ಯಜಮಾನ್ರೆ, ಈಗ ನಿಮ್ಮ ಈ ಕನಕಾಂಬರದ ಗಿಡದಲ್ಲಿ ಈ ಸೆಂಟರ್ನಾಗೆ ಒಂದೊಂದು ಕೋಲ್ ಹಾಕಿದ್ರೆ ಇದು ಸೊಪ್ಪು ಸ- ಏನ್ ಸೊಪ್ಪು ಅಂತೀರಿ ಇದು?
ಅದೇ ಸರ್, ಈ ತೊಗಸೆ ಗಿಡ ಅಂತ ಸರ್ ಇದು.
ತ- ತೊಗಸೆ ಗಿಡ ಅಂತೀರಾ ಅಥವಾ ಸೆಡೆ ಸೊಪ್ಪು ಅಂದ್ರೆ ಇದೇನಾ?
ಸೆಡೆ ಸೊಪ್ಪು, ಸೆಡೆ ಸೊಪ್ಪು ಅಂತ, ಸೆಡೆ ಸೊಪ್ಪು ಅಂದ್ರೆ ಇದೆ.
ಸೆಡೆ ಸೊಪ್ಪು ಅಂದ್ರೆ ಇದೆಯಲ್ಲ? ಓಕೆ, ಇದನ್ನ ಕನಕಾಂಬರದೊಳಗೆ ಏನಕ್ಕೆ ಹಾಕಿದ್ರ ನಿಮ್ಗೆ ಏನ್ ಹೆಲ್ಪ್ ಆಗುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಕನಕಾಂಬರದೊಳಗೆ ಅದೇ ಇದ್ರೊಳಗೆ ಹಾಕಿರೋದು ಯಾಕೆ ಹೆಲ್ಪ್ ಆಗುತ್ತೆ ಅಂದ್ರೆ ಅದೇ ನೆರಳು ಬೇಕು ಹೂವಿನ ಗಿಡಕ್ಕೆ, ನೆರಳಾಗುತ್ತೆ.
ಓಕೆ.
ಆಮೇಲೆ ನಾವು ಜಾನುವಾರುಗಳು ಕಟ್ಕೊಂಡಿದ್ವಿ, ಎಮ್ಮೆ ಕಟ್ಟಿದೀವಿ, ಎಮ್ಮೆ ಮೇವು ಆಗುತ್ತೆ, ಅದರಿಂದ ಉತ್ಪತ್ತಿ ಐತೆ ನಮಗೆ.
ಹಾ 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 ಹಾ
ಸೆಡೆ ಮರ ಕರ ಮರಿಗಳಿಗೂ ಏನೋ ಕುರಿ ಮೇಕೆಗಳು ಕಟ್ಕೊಂಡ್ರು ಅದರಿಂದ ಎಲ್ಲ ನಮಗೆ ಇದಾಗತ್ತೆ.
ಹಾ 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 ಹ್ಮ್ ಹ್ಮ್
ಅದಕ್ಕೆ ಹಾಕಿದ್ವಿ ಸರ್ ನೆರಳು, ಇದು ನೆರಳು ಮಾಡ್ತೀವಿ ಇದ್ರೊಳಗೆ ಹಾಕಿ.
ಓಕೆ, ಎಷ್ಟಡಿಗೆ ಒಂದೊಂದು ಹಾಕೊಂಡಿರಿ ಯಜಮಾನ್ರೆ?
ಇದು ಒಂದು ನಾಲ್ಕು ಐದು ಅಡಿಗೆ ಒಂದೊಂದು ಬಿದ್ದ ಸರ್ ಮಡಿ, ಇನ್ನು ಐದು ಅಡಿ ಹಾಂ ಹಾಕಿದ್ವಿ ಸರ್.
ಹಾ ಓಕೆ, ಮುಂದಕ್ಕೆ ಐದಡಿ ಹಿಂದಕ್ಕೆ ಐದಡಿ, ಆದ್ರೆ ಕೆಲವು ಒಂದೊಂದು ಹೋಗಿದಾವೆ, ನೀವು ಮೊದ್ಲೇ ಹಾಕಂತ ಹಾಕಿದಿರಾ?
ಮತ್ತೆ ಎಲ್ಲ ಹೋಗಿದಾವೆ ಗಿಡ ಕೆಳಗದಾವೆ, ಇವನ್ನ ಅದೇ ಸೊಪ್ಪಿಗೆ ಹಾಕಿ ಬಿಟ್ಕೊಂಡಿದ್ವಿ ಇವನ್ನ.
ಹಾ ಓಕೆ. ಈಗ ಇದು ಕುರಿಗಳಿಗೆಲ್ಲ ಒಳ್ಳೆ ಸೊಪ್ಪಾಗುತ್ತೆ.
ಕುರಿಗಳಿಗೆ ಒಳ್ಳೆ ಸೊಪ್ಪು, ಒಳ್ಳೆ ಮೇವು, ದನಗಳಿಗೂ ಒಳ್ಳೆ ಮೇವು, ಎಮ್ಮೆಗಳಿಗೂ ಒಳ್ಳೆ ಮೇವು, ಕರಿ ಎಮ್ಮೆಗಳಿಗೂ ಒಳ್ಳೆ ಮೇವು.
ಹಾ ಓಕೆ. ಹ್ಮ್ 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 ಓಕೆ, ಇದು ಅಂಟು ತಂದು ಹಾಕಿದ್ರ ಬೀಜ ಹಾಕಿದ್ರ?
ಅದರಿಂದ ಹಾಕೊಂಡಿದೀವಿ. ಇದನ್ನೇ ಇದು ಬೀಜ ಹಾಕಿದ್ವಿ ಸರ್. ಇದನ್ನ ಬೀಜ ಬಿಟ್ಟಿದ್ವಿ, ಅದಕ್ಕೆ ಬೀಜಕ್ಕಾಗಿನೇ ಮರ ಬಿಟ್ಟಿದೀವಿ.
ಬೀಜ ಹಾಕಿದ್ರಾ? ಹಾ ಓಕೆ, ಇಲ್ಲ ಇದಾವಲ್ಲ ಬೀಜಗಳು ಇವಾಗ.
ಬೀಜಗಳಿದಾವಲ್ಲ,
ಹಾ ಇದು ಒಣಗಿದ ಮೇಲೆ ಇದ್ರಲ್ಲಿಂದ ಬೀಜ ತಕೊಂಡ್ ಮಾಡ್ಕೋಬೋದಾ?
ಆ ಬೀಜ ತಗೋಬೋದು ಸರ್, ತಗೊಂಡ್ ಹಾಕ್ಯಬೋದು ಸರ್. ನಾವು ಬೀಜ ಬೀಜ ತಗೊಂಡ್ ಮಾಡ್ಬೋದು.
ಇದ್ರಲ್ಲೇ ಬೀಜ ತಕೊಂಡ್ ಮಾಡ್ಬೋದು.
ಅದಕ್ಕೆ ಆ ಬೀಜಕ್ಕಾಗಿ ಬಿಟ್ಟಿದೀವಿ ಒಂದ್ ಎರಡು ಮೂರು ಗಿಡನ.
ಹಾ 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 ಇವನ್ನೆಲ್ಲ ಓಕೆ.
ಹಾಂ ಇದನ್ನೆಲ್ಲ ಕಾಯಿ ಆಗೈತೆ, ಅದು ನೋಡ್ಕೊಂಡ್ರಿ ಕಾಯಿ ಕಾಯಿ ಅದೇ ಬೀಜಕ್ಕಾಗಿ ಬಿಟ್ಕೊಂಡಿದ್ವಿ ಹಾಕಕ್ಕೆ ಬಿಟ್ಕೊಂಡಿದ್ವಿ.
ಹಾ ಹಾ ಬೀಜಕ್ಕಾಗಿ ಬಿಟ್ಕೊಂಡಿದ್ದೀರಾ? ಓಕೆ.
ಅಂದ್ರೆ ಒಳ್ಳೆ ಫಸಲುಗಳಿಗೆ ಜಾನುವಾರುಗಳಿಗೆ ಒಳ್ಳೆ ಮೇವು ಅದು.
ಹ್ಮ್ ಆಮೇಲೆ ನಿಮಗೆ ಇದಕ್ಕೆ ನೆರಳು ಕೊಡುತ್ತೆ ತುಂಬಾ ಬಿಸಿಲಿದ್ದಾಗ.
ನೆರಳು ಕೊಡ್ತದೆ ತುಂಬ ಬಿಸಿಲು ಕಾಲದಲ್ಲಿ ಬರ್ತದೆ.
ಹಾ.
ಮಳೆಗಾಲದ ಅಷ್ಟೊತ್ತಿಗೆಲ್ಲ ಅವಾಗೆಲ್ಲ ಸಣ್ಣ ಕಡ್ಕಂತಿದ್ರೆ ಸಾಕು, ಸೊಪ್ಪು ಮೇವು ದನಗಳಿಗೆ ಅಂತಿದ್ರೆ ಬರ್ತಾವೆ.
ಹ್ಮ್. ಹ್ಮ್ ಹ್ಮ್
ಹೊಲಕ್ಕೆಲ್ಲ ಫಸಲುಗಳಿಗೆ ಮೇವು ಮೇಯಿಸ್ಬೋದು.
ಹ್ಮ್ ಹ್ಮ್
ಆಮೇಲೆ ಬಿಸಿಲು ಬ್ಯಾಸಿಗೆ ಕಾಲದಲ್ಲಿ ನೆರಳಿಗೆ ಇಂಪ್ರೂವ್ ಆಗುತ್ತೆ.
ಹ್ಮ್ ಹ್ಮ್
ಗಿಡಕ್ಕೆ ಬೀಳ್ದಂಗೆ ಗಿಡ ಈ ಹೂವಿನ ಮೇಲೆ ಬಿಸಿಲು ಬೀಳ್ದಂಗಿದ್ರೆ ಅವ ಒಳ್ಳೆ ಸೇವಿಂಗ್ ಬರುತ್ತೆ, ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಓಕೆ ಯಜಮಾನ್ರೆ, ನೀವು ಏನ್ ಓದಿದ್ದೀರಾ?
ನಾವು ಏನೋ ಓದಿದ್ ಸಹ ನಾಲ್ಕನೇ ಕ್ಲಾಸ್ ಓದಿದ್ದೀನಿ.
ಹಾ ಹಾ ಹಾ
ಓದಿದ್ವಿ. ಓದಿ ಅಲ್ಲೇ ಭಾಳ ಬಿಟ್ಟು ಅಲ್ಲೇ ನಮ್ಮ ಹಿಂದೇನೋ ಅವ ಅಂತ ಅವಕಾಶ ಇರಲಿಲ್ಲ, ಓದೋಂಥ ಅವಕಾಶ ಬರಲಿಲ್ಲ, ಕೈ ಬಿಟ್ಟಿವಿ.
ಬಿಟ್ರಿ ನೀವು. ಹ್ಮ್ ಓಕೆ, ಪರವಾಗಿಲ್ಲ.
ಹಾಂ,
ಆ, ಯಜಮಾನ್ರೆ, ಇವಾಗ ನಿಮ್ಗೆ ಈ ಕೃಷಿ ಜೀವನ, ಈ ಕನಕಾಂಬರ ಹೂವಿನ ಜೀವನ ಹೆಂಗ್ ಅನ್ಸುತ್ತೆ?
ಇದ್ರೆ ಜೀವನ ಇದರಿಂದ ಒಳ್ಳೆ ಸ ಇವಾಗ ಒಳ್ಳೆ ಜೀವನ, ಇದ್ರಾಗೆ ಜೀವನ ಒಳ್ಳೆ ಜೀವನ ಮಾಡ್ತಾ ಇದೀವಿ ಸರ್ ಇವತ್ತು.
ಕನಕಾಂಬರ ವಲಯ.
ಕಲ್ಪನೆಯಲ್ಲಿ ಕನಕಾಂಬರದಿಂದ ಒಳ್ಳೆ ಜೀವನ ನಡೀತದೆ.
ಹಾ ಹಾ ಹಾ
ಯಾಕಂದ್ರೆ ಡೈಲಿ ಸಿಗುತ್ತೆ, ಡೈಲಿ ಬೇರೆ ಕೆಲ್ಸಕ್ಕೆ ಹೋಗಂಗಿಲ್ಲ, ಇದೇ ಕೆಲಸ ಮಾಡ್ಕೊಂತ ಹೋಗ್ತಾ ಇದ್ವಿ ನಾವು.
ಹಾ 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 ಹಾ
ಅದಕ್ಕೆ ಒಳ್ಳೆ ಜೀವನ, ಇದರಿಂದಲೇ ಒಳ್ಳೆ ಜೀವನ ಅಂತ ಹೇಳಿ ನಾವು ಅದನ್ನೇ ಕೆಲಸ ಮಾಡ್ಕೊಂತ ಹೋಗ್ತಾ ಇದೀವಿ.
ಮಾಡ್ಕೊಂಡ್ ಹೋಗ್ತಿದ್ರ.
ಹ್ಮ್.
ಯಜಮಾನ್ರೆ, ಯಾವ ಟೈಮಲ್ಲಿ ಯಾವ ಕಾಲದಲ್ಲಿ ಹೂ ಕಮ್ಮಿ ಆಗುತ್ತೆ? ಇದು ಪೂರ್ತಿ ಅಲೆ ಮೊಗ್ಗ ಬರ್ತಿಲ್ಲಪ್ಪ, ಹೊಲ್ದಾಗ ಹೂವಿಲ್ಲ ಅಂತ ಯಾವ ಟೈಮಾಗ ಬರುತ್ತೆ?
ಒಳ್ಳೆ ಟೈಮ್ನಾಗ ಅಂದ್ರೆ ಅದು ಮಳೆಗಾಲದಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ ಸರ್. ಅವಾಗ ಒಳ್ಳೆ ಮಳೆಗಾಲದಾಗ ಕಮ್ಮಿ ಆಗುತ್ತೆ.
ಮಳೆಗಾಲದಲ್ಲಿ ಕಮ್ಮಿ ಆಗುತ್ತೆ.
ಅವಾಗ ಬೆಳೆಯೋದು ಗಿಡ ಅವಾಗ ಮಳೆ ಹಿಡ್ಕೊಂಡ್ಬಿಡುತ್ತಾ, ಅವಾಗ ಮೊಗ್ಗು ಕಮ್ಮಿ ಆಗ್ತವೆ, ಹೂವು ಬೆ ಬೆಳವಣಿಗೆ ಅವಾಗ ಎಲ್ಲ ಚಿಗುರು ಜಾಸ್ತಿ ಆಗುತ್ತೆ.
ಹಾ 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 ಹ್ಮ್ ಹ್ಮ್ ಓಕೆ.
ಅವಾಗ ಗಿಡ ಇಂಪ್ರೂವ್ ಆಗುತ್ತೆ. ಅವಾಗ ಹೂವು ಬಿಡೋಕೆ ಮತ್ತೆ ಶಿವರಾತ್ರಿ ಬಿಸಿಲು ಬಂತು ಅಂದ್ರೆ ಗಿಡ ಒಳ್ಳೆ ಅವಾಗ ಇದು ಹೂವು ಬಿಡೋಕೆ ಮೊಗ್ಗು ಹೊಡಿಯೋಕೆ ಶುರುವಾಗುತ್ತೆ.
ಹ್ಮ್ ಹ್ಮ್ ಓಕೆ ಯಜಮಾನ್ರೆ,
ಯಾವಾಗಲೂ ಖಾಲಿ ಆಗೋದಲ್ಲ ಗಿಡ, ಇದು ಹೂವು ಇದ್ದೇ ಇರ್ತತೆ, ಇದ್ದೇ ಇರುತ್ತೆ, ಕಮ್ಮಿ ಆಗುತ್ತೆ.
ಹಾ ಇದ್ದೇ ಇರುತ್ತೆ, ಸ್ವಲ್ಪ ಕಮ್ಮಿ ಆಗುತ್ತೆ. ಓಕೆ ಯಜಮಾನ್ರೆ, ಆ ಇದು ಇದಕ್ಕೆ ನಿಮ್ಗೆ ಯಾವ್ದಾರು ತುಂಬಾ ಒಳ್ಳೆಯ ಸಖತ್ ರೋಗ ಬಂದೈತಪ್ಪ, ಸಖತ್ ಹುಳು ಬಿದ್ದೈತಪ್ಪ ಅನ್ನೋ ತರ ಯಾವ್ದಾರ ರೋಗ ಬರುತ್ತಾ? ಹುಳ ರೋಗ
ಬರ್ತದೆ ಸಹ, ಹುಳು ಹಸ್ರು ಹುಳ ಬೀಳ್ತವೆ, ಮೊಗ್ಗು ಈ ತೆನೆ ಕಡಿತತೆ.
ಹಾ. ಹಾ ಹಾ
ಇದಕ್ಕೆಲ್ಲ ಏನು ಈ ಔಷಧಿಗಳು ಬಂದವಲ್ಲ ಸರ್ ಇವಾಗೆಲ್ಲ ಕೃಷಿ ಇಲಾಖೆ ಅಂತ ಕೇಳ್ಬೇಕು. ಅವ್ರನ್ನ ಕೇಳಿದ್ರೆ ಅವ್ರು ಇಂಥ ಔಷಧಿ
ಹಾ ಓಕೆ, ನೀವು ಕೃಷಿ ಇಲಾಖೆ ಹಿಂಗ್ ಹಿಂಗ್ ಆಗೈತೆ ಅಂತ ಹೇಳ್ಬಿಟ್ಟು ಔಷಧಿ ಅವ್ರು ಕೊಟ್ಟಿದ್ದ ತಂದು ಹೊಡಿತೀರಾ?
ಹೇಳಿದ್ರೆ ಕೇಳಿದ್ರೆ ಔಷಧಿ ತಗೊಂಬಂದು ಹೊಡಿಬೋದು ಹೊಡಿಬೋದು.
ಹೊಡಿಬೋದು. ಆ, ನಿಮ್ ಪ್ರಕಾರ ನಿಮ್ಗೆ ಯಾವ್ದಾರ ಆತರ ಯಾವ್ದಾರ ಜಾಸ್ತಿ ರೋಗ ಬಿದ್ದೈತಾ ಅಥವಾ ನಮ್ ನಿಮ್ದು ಆತರ ಏನಿಲ್ಲ?
ಬಿದ್ದರೆ ಯಾವ ಔಷಧಿ ಬೀಳ್ತಾವ ಸರ್, ಹಂಗೆ ಹಿಂಗೆ ಬಂದು ತೋರ್ಸ್ಕೊಂಡ್ರು ಅದೇ ಹಿಂಗೆ ಆ ಥರ ಬರ್ತವೆ.
ಸಣ್ಣ ಪುಟ್ಟ ಬರ್ತವೆ.
ಬಂದ್ರೆ ತೋರಿಸಿ ಅವರಿಗೆ ಹುಳ ನೋಡಿ ಹಿಂಗೆ ಹುಳ ಬಿದ್ದತೆ, ಹಿಂಗೆ ಕಡಿತತೆ, ಹಿಂಗೆ ಮೊಗ್ಗು ಕಡ್ದತೆ ಅಂತ ಹೇಳಿದ್ರೆ ಇಂಥ ಔಷಧಿ ಹೊಡೀರಿ ಅಂತ ಇಂಥ ಕೇಳ್ತಾರೆ.
ಹ್ಮ್ ಹ್ಮ್
ಅವು ಕೇಳಿದ ಮೇಲೆ ಅದನ್ನ ತಂದು ಹೊಡೆದ್ರೆ ಎಲ್ಲ ಹುಳ ಎಲ್ಲ ಸತ್ತೋಗ್ತವೆ, ಇದಾಗ್ತತೆ.
ಹ್ಮ್ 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 ಹ್ಮ್
ಆಮೇಲೆ ಗಿಡನೂ ಇಂಪ್ರೂವ್ ಆಗ್ತವೆ, ಚೆನ್ನಾಗ್ ಆಗ್ತವೆ ಸರ್.
ಹ್ಮ್ ಸರಿ ಸರಿ.
ಆರೋಗ್ಯ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂತೀವಿ ಸರ್ ದಿನ ಡೈಲಿ.
ಹ್ಮ್ ಹ್ಮ್ ಎಷ್ಟು ಬರುತ್ತೆ ಇದು ಅಂದಾಜು? ಒಂದ್ ಎರಡು ಬರುತ್ತಾ?
ಒಂದು ಒಂದು ಕೆ ಜಿ ಬರ್ಬೋದು ಸರ್, ಒಂದು ಕೆ ಜಿ ಒಂದೂವರೆ ಕೆ ಜಿ ಒಂದು ಕಾಲು ಹಿಂಗೆ ಬರ್ತದೆ ದಿವಸ.
ಒಂದು ಒಂದೂವರೆ ಕೆಜಿ.
ಒಂದು ಕೆ ಜಿ ಅಂತೂ ಮಾಮೂಲ ಬರ್ತಾವೆ.
ಹ್ಮ್ ಹ್ಮ್
ನಾವು ಇದೇ ಕೆಲಸನೇ ಮಾಡ್ತಾ ಇರೋದು, ಇದನ್ನೇ ಮಾಡೋದು, ಇದ್ರಾಗೆ ಜೀವನ ಮಾಡೋದು.
ಹ್ಮ್ ಹ್ಮ್
ಒಳ್ಳೆ ಸ್ವಲ್ಪ ಇದರಿಂದಲೇ ನಾವು ಜೀವನ ಮಾಡಿ ಒಳ್ಳೆ ಫಲವತ್ತಾದ ಇದು ಹೂವು ಕೊಡ್ತದೆ.
ಹ್ಮ್ ಹ್ಮ್ ಓಕೆ, ಒಬ್ರನ್ನ ಕೇಳ್ದಂಗೆ ಒಬ್ರ ಸಾಲ ಮಾಡ್ದಂಗೆ ನಿಮ್ ಪಾಡಿ ನಿಮ್ ಜೀವನ ನಡ್ಕೊಂಡು ಹೋಗುತ್ತೆ.
ಸಾಲ ಮಾಡ್ದಂಗೆ ಜೀವನ ನಡ್ಕೊಂಡು ಹೋಗೋದು ಸರ್.
ಆ, ಸಣ್ಣ ಪುಟ್ಟ ಖರ್ಚುಗಳಿಗೆಲ್ಲ ಆಗುತ್ತೆ.
ಖರ್ಚುಗಳಿಗೆಲ್ಲ ಹಾಕತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ದಿನ ವಾರ ವಾರ ತನಕ ನಮ್ಮದು ಊಟದ ಖರ್ಚು, ಆಮೇಲೆ ಏನು ಸಂತೆ ಸಾರಿಗೆ, ಉಪ್ಪು ಹುಣ್ಸೆಹಣ್ಣು, ದೇವರು ಕಾರ್ಯ ಎಲ್ಲ ಏನೇನು ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗತ್ತೆ, ಮೇಂಟೈನ್ ಮಾಡ್ತದೆ ಸರ್.
ಹ್ಮ್ ಸಂತೆ ಸಾರಿಗೆ, ಕರೆಂಟ್ ಬಿಲ್ಲು, ಕೇಬಲ್ ಬಿಲ್ಲು, ಎಲ್ಲಾರು ಹೋಗಿದ್ದು ಬಂದಿದ್ದು. ಹಾ ಹಾ.
ಅದಕ್ಕಾಗಿನೇ ಇದನ್ನ ಕೈಲಿ ಹಿಡ್ಕೊಂಡು ಇದನ್ನ ಇದು ಮಾಡಬಾರ್ದು ಅಂತೇಳಿ ಇದರಿಂದಲೆಲ್ಲ ಇದು ಮಾಡ್ಕೊಂಡು ಹೋಗ್ತೀವಿ ನಾವು.
ಓಕೆ ಓಕೆ
ಯಾವ ನಮ್ಮನ್ನ ಯಾವ ಕಾ ಎಲ್ಲಿ ಹೋದ್ರು ಸಾಯಂಕಾಲ ಬೆಳಿಗ್ಗೆ ಇದರಿಂದ ಅದೇ ಹೂ ಬಿಡಿಸೋ ದುಡ್ಡು ಅಂತ ಹೇಳ್ತಾರಲ್ಲ, ಹೂವಿನ ಗಿಡದ ದುಡ್ಡು ನಮಗೆ ಹಂಗೇನೋ ಒಂದು ಇದು ಫಲವತ್ತಾಗಿ ದೇವರು ನೆನೆಸಿದ ಮೇಲೆ.
ಹ್ಮ್ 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 ಅದೇ ಅಂದ್ರೆ ಆ ಇಷ್ಟೊತ್ತು ನಮಗೆ ಕನಕಾಂಬ್ರ ಯಾವ ತರ ಕೇಳ್ತೀರಾ, ಯಾವ ತರ ಕಟ್ತೀರಾ, ನಿಮ್ ಕನಕಾಂಬ್ರ ಅಲ್ಲಿ ಏನೇನ್ ಆಗು ಹೋಗು, ನೀರ್ ಕಟ್ಟೋದು, ಗೊಬ್ಬರ ಹಾಕೋದು, ಎಷ್ಟು ವರ್ಷದಿಂದ ಬೆಳಿತೀರಾ, ಇಲ್ಲಿವರೆಗೂ ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ.
ನಮ್ಮ ಹಾಂ ಸರ್.
ನಿಮ್ ಕನಕಾಂಬ್ರ ಅಲ್ಲಿ ಇದೇ ತರ ನಿಮಗೆ ಒಳ್ಳೆ ಇಳುವರಿ ಬರ್ಲಿ, ಒಳ್ಳೆ ರೇಟ್ ಸಿಗ್ಲಿ, ನಿಮ್ ಮುಂದಿನ ಜೀವನದಲ್ಲಿ ಒಳ್ಳೇದಾಗ್ಲಿ ಅಂತ ನಮ್ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಮಸ್ಕಾರ ಯಜಮಾನ್ರೆ.
ಆಯ್ತು, ನಮಸ್ಕಾರ ಸರ್.